ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ಗೆಳೆಯರೇ ನಮಸ್ತೆ. ಭಾರತೀಯ ಸಂಸ್ಕೃತಿ ಉತ್ಸವದಲ್ಲಿ ಇವತ್ತು ಆರನೇ ದಿವಸ ನಡೀತಾ ಇದೆ. ಆರನೇ ದಿವಸದ ಅಡಿಗೆಯ ಸಂಭ್ರಮದಲ್ಲಿ ನಾವಿದ್ದೀವಿ. ಅಡಿಗೆನ ಅಡಿಗೆ ಕಾಂಟ್ರಾಕ್ಟರ್ ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ತೆ ಸರ್. ಅಬ್ಬಾ ಸಾಬ್ ಮಸೂತಿ ಅಂತ ರೀ.
ಹಾ ಹಾ ಯಾವೂರು ಸರ್ ನಮ್ದು?
ತೇರ್ದ ತೇರ್ದ ತೇರದಾಳ ಸರ್.
ತೇರದಾಳ.
ಹಾಂ, ಜಮಖಂಡಿ ತಾಲೂಕು, ಬಾಗಲಕೋಟೆ ಜಿಲ್ಲೆ.
ಓಕೆ, ಹಂಗಾರೆ ಹೇಳಿ ಇವತ್ತು ಏನೇನು ತಯಾರಾಗ್ತಿದೆ?
ಇವತ್ತು ಹುಗ್ಗಿ ಇದೆ ಸರ್.
ಹುಗ್ಗಿ
ಹುಗ್ಗಿ ಎರಡು ಎರಡು ಕಡೆ ಹುಗ್ಗಿ ಅದ ರೀ.
ಎರಡು ಕಡೆ.
ಹಾಂ, ಇದು ಗೋಧಿ ಹುಗ್ಗಿ ರೀ.
ಯಾವ ಹುಗ್ಗಿ ಸರ್ ಇದು? ಗೋಧಿ ಹುಗ್ಗಿ.
ಹ್ಞೂ, ಗೋಧಿ ಹುಗ್ಗಿ.
ಉತ್ತರ ಕರ್ನಾಟಕದ ಕಡೆ ಗೋಧಿ ಹುಗ್ಗಿ ಅಂದ್ರೆ ಭಾರಿ ಫೇಮಸ್ ರೀ. ಇವ್ರು ಗೋಧಿ ಹುಗ್ಗಿ ಮಾಡಕತ್ತಾರ. ಏನೇನು ಹೆಂಗೆ ಪ್ರೋಸೆಸ್ ಹೆಂಗಾಗತ್ತೆ ಹೇಳ್ರಲ್ಲ?
ಪ್ರೋಸೆಸ್ ಇದು ಸದ್ಯಕ್ಕೆ ಪಾಲಿಶ್ ಮಾಡ್ತಾರೆ ಹುಗ್ಗಿ ರೀ.
ಹಾ ಹಾ
ಸದ್ಯಕ್ಕೆ ಪಾಲಿಶ್ ಮಾಡಿ ಬೆಲ್ಲ ಅದನ್ನ ಆರ್ಗ್ಯಾನಿಕ್ ಬೆಲ್ಲ ತಂದ್ರೆ.
ಆರ್ಗ್ಯಾನಿಕ್ ಬೆಲ್ಲ ಹಾಕಿ ಮಾಡ್ರಿ.
ಹ್ಞೂ, ಸಕ್ಕರೆ ಯೂಸ್ ಮಾಡ್ತಾ ಇಲ್ಲ ಸರ್.
ಹಾ
ಪ್ಯೂರ್ ಆರ್ಗ್ಯಾನಿಕ್ ಬೆಲ್ಲದಿಂದಲೇ ತಯಾರು ಮಾಡ್ತಾ ಇದೀವಿ.
ಓಕೆ. ಹಾ, ಎಷ್ಟು ಎಷ್ಟು ತಯಾರಾಗ್ತಾ ಇದೆ ಸರ್?
ಇದು ಸರ್ ಎರಡು ಕ್ವಿಂಟಲ್ ಇದೆ ನೋಡಿ ಸರ್. ಇದು ಇದು ಟೋಟಲ್ ಟೋಟಲ್ ಐದು ಕ್ವಿಂಟಲ್ ಆಗುತ್ತೆ ಸರ್ ಇದು.
ಎರಡು ಕ್ವಿಂಟಲ್ ಗೋಧಿ ಹುಗ್ಗಿ ದಿವಸ ಇವತ್ತು. ಐ ಹಾ
ಇಲ್ಲ ಇಲ್ಲ, ಇದು ಇದು ಐದು ಕ್ವಿಂಟಲ್ ರೀ, ಅದು ಐದು ಕ್ವಿಂಟಲ್ ಟೋಟಲ್ ರೀ.
ಒಟ್ಟು ಹತ್ತು ಕ್ವಿಂಟಲ್.
ಹತ್ತು ಕ್ವಿಂಟಲ್ ರೀ.
ಹತ್ತು ಕ್ವಿಂಟಲ್ ಮತ್ತೆ ಖಾಲಿ ಆದ್ರೆ ಹಂಗ ಮಾಡ್ತಿರ್ತೀರಿ?
ಮತ್ತೆ ಖಾಲಿ ಆದ್ರೆ ಮತ್ತೆ ಕಂಟಿನ್ಯೂ ಇರ್ತದೆ ಸರ್.
ಓ, ಇವತ್ತು ಹತ್ತು ಕ್ವಿಂಟಲ್ ಗೋಧಿ ಹುಗ್ಗಿ ಐತಿ.
ಹಾಂ,
ಆಮೇಲೆ ಹಂಗೆ ನಡ್ರಿ ಮುಂದಕ್ಕೆ ಏನು ಆಗಾಕತ್ತೈತಿ?
ಈ ಕಡೆ ಸಾಂಬಾರು ಇದೆ ಸರ್.
ಸಾಂಬಾರು.
ಹಾಂ,
ಇದಾದ್ಮೇಲೆ ಅನ್ನಕ್ಕೆ ಹೋಗೋಣ, ಸಾಂಬಾರಿಗೆ ಹೋಗೋಣ?
ಈ ಸಾಂಬಾರಿಗೆ ಹೋಗಿ ಅನ್ನಕ್ಕೆ ಹೋಗೋದು ಸರ್.
ಹಾಂ ಬರ್ರಿ ಸಾಂಬಾರು. ಹಾಂ ಹಾಂ ಬರ್ರಿ ಬರ್ರಿ.
ಬರ್ರಿ ಮರಿಸನ ಬಾ ಬರ್ರಿ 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 ಹಂಗ ಬರ್ರಿ
ಹಾಂ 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 ಇದು ಸಾಂಬಾರು.
ಸರ್. ಇದು ಸಾಂಬಾರು ರೀ. ಹಾಂ ರೀ, ಹೇಳಿ ಸರ್.
ನೀವು ಇನ್ನೊಂದು ಹೇಳಲಿಲ್ಲ, ಗೋಧಿ ಹುಗ್ಗಿಗೆ ಮತ್ತೇನೇನು ಹಾಕ್ತೀರಿ ನೀವು?
ಹಾಂ ರೀ, ಕಾಜು
ಸರ್ ಸರ್ ಗೋಧಿ ಹುಗ್ಗಿ ಮಿಲ್ನಲ್ಲಿ ಪಾಲಿಶ್ ಮಾಡಿ ಕೊಡ್ತಾರ್ರಿ ಸರ್.
ಹಾಂ ಹಾಂ
ಮಾಡಿದಂದ್ರೆ ನಾವು ಆರು ಗಂಟೆಗಳ ಸತತ ಕಾಲ ಸೌದೆ ಉರಿಯಲ್ಲಿ ಕುದಿಸ್ತಾ ಇದ್ದೀವಿ ರೀ.
ಹಾಂ
ಕುದಿಸಿದ ನಂತರ ಅದಕ್ಕೆ ಏನು ಬೇಕ್ರಿ, ಡ್ರೈ ಫ್ರೂಟ್ಸ್ ರೀ, ತುಪ್ಪ, ಹಾಲು, ಮುಂದ್ರ ಬೆಲ್ಲ, ಆರ್ಗ್ಯಾನಿಕ್ ಬೆಲ್ಲ ಕೊಡ್ತಾರ್ರಿ.
ಹಾಂ ಹಾಂ ಹಾಂ
ಬೇಕಾದ್ರೆ ಸಕ್ಕರೆ ಅಟ್ಟ ಯೂಸ್ ಮಾಡುದ್ರಿ. ಇಲ್ಲಿ ಅಂತೂ ನಾವು ಸಕ್ಕರೆ ಯೂಸ್ ಮಾಡಿಲ್ರಿ, ಎಲ್ಲ ಸೌದೆ ಮ್ಯಾಗೆ ಮಾಡ್ತಾ ಇದ್ದೀವಿ ರೀ.
ಹಾಂ ಓಕೆ, ಹತ್ತು ಕ್ವಿಂಟಲ್. ಆಮೇಲೆ ಇದು ಗೋಡಂಬಿ ಅದನ್ನೆಲ್ಲ ಹಾಕ್ತಿರಲ್ಲ, ಅದಕ್ಕೆ ಎಷ್ಟು ಗೋಡಂಬಿ ಹಾಕ್ತೀರಿ?
ಹಾಂ ರೀ, ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿ ಗೋಡಂಬಿ ಹಾಕ್ತೀವಿ ರೀ, ಐದು ಕ್ವಿಂಟಲ್ಗೆ ರೀ.
ಇಪ್ಪತ್ತು.
ಕಾಜು, ಗೋಡಂಬಿ, ಗಸಗಸೆ, ಏಲಕ್ಕಿ,
ಹಾಂ ಹಾ ಹೇಳ್ರಿ ಈಗ. ಹಾ,
ತುಪ್ಪದಲ್ಲಿ ಕಸ್ಕಸಿ ತುಪ್ಪ ಇಪ್ಪತ್ತು ಕೆ ಜಿ ಹಾಕ್ತೀವಿ ರೀ.
ತುಪ್ಪ ಎಷ್ಟು ಹಾಕ್ತೀರಿ? ಇಪ್ಪತ್ತು ಕೆ ಜಿ ತುಪ್ಪ.
ಹಾಂ, ನಲ್ವತ್ತು ಕೆ ಜಿ ಕಾಜು ಹಾಕ್ತೀವಿ ರೀ.
ಹಾ ಹಾ
ಐದು ಕೆ ಜಿ ಕಸ್ಕಸಿ ರೀ, ಎರಡು ಕೆ ಜಿ ಜಾಜಿಕಾಯಿ ರೀ, ಮತ್ತು ಶುಂಠಿ ಪುಡಿ ಅಂತ ಬರ್ತೈತೆ ರೀ.
ಹಾ ಹಾ ಹಾ
ಅದನ್ನು ನಾವು ಇಲ್ಲೇ ಎಲ್ಲ ರೆಡಿ ಮಾಡ್ಕೊತೀವಿ ರೀ. ಯಾವುದೋ ಪ್ಯಾಕೆಟ್ ಮಸಾಲಾದ ಯೂಸ್ ಮಾಡಂಗಿಲ್ಲ ರೀ.
ಓಕೆ.
ಎಲ್ಲ ಇಲ್ಲೇ ಬಂದು ಮಿಕ್ಸ್ ಗ್ರೇವಿ ಮಷಿನ್ಗೆ ಹಾಕೊಂಡ್ರಿ ಇಲ್ಲೇ ಪೌಡ್ರ್ ಮಾಡ್ಕೊಂಡು ಹಾಕೋತೀವಿ ರೀ.
ಹಾ, ತುಪ್ಪದಾಗ ರೆಡಿ ಆಗಿದ್ದು ಗೋಧಿ ಹುಗ್ಗಿ,
ಹಾಂ ರೀ,
ಗೋಧಿ ಹುಗ್ಗಿ,
ಹೌದಲ್ರಿ? ಹತ್ತು ಕ್ವಿಂಟಲ್.
ಹಾಂ ರೀ.
ಹಾ, ನೆಕ್ಸ್ಟ್ ಹೇಳ್ರಿ, ಇದು ಏನ್ರಿ?
ಸಾಂಬಾರು ಇದೆ,
ಈ ಸಾಂಬಾರು ರೀ.
ಸಾಂಬಾರು.
ಹೆಸರುಬೇಳೆ,
ಹಾಂ ರೀ, ಈಗ ಸಾಂಬಾರ್ ಮಾಡ್ಬೇಕಾದ್ರೆ ರೀ,
ಎಷ್ಟು ಮಾಡಾಕತ್ತೀರಿ ಇವತ್ತು ಸಾಂಬಾರು?
ಸಾಂಬಾರ್ ರೀ, ಇದು ಒಂದು ಗಂಗಾಡ್ರಿ, ಇದು ಒಂದು ಗಂಗಾಡ್ರಿ.
ಹಾ ಹಾ
ಇದು ಕಡಾಯಿ ರೀ.
ಕಡಾಗಿ. ಹಾ,
ಹಾ ರೀ, ಮೂರು ಸಾವಿರ ಲೀಟ್ರ್ ಹಿಡಿತೈತ್ರಿ ನೀರು ರೀ.
ಮೂರ್ ಸಾವಿರ ಲೀಟರ್ ಹಿಡಿತೈತಿ.
ಹಾ, ಮೂರು ಸಾವಿರ ಲೀಟ್ರ್ ಹಿಡಿತೈತ್ರಿ.
ಹಾ
ಆಮೇಲೆ ರೀ ಅದಕ್ಕೆ ನಾವು ಒಂದು ಕ್ವಿಂಟಲ್ ಬೇಳೆ ಹಾಕಿರ್ತೀವಿ ಸರ್.
ಹಾ, ಒಂದು ಕ್ವಿಂಟಲ್ ಬೇಳೆ.
ಒಂದು ಕ್ವಿಂಟಲ್ ಬೇಳೆ ರೀ.
ಹಾ
ಅದಕ್ಕೆ ಅಷ್ಟು ಉಪ್ಪು ಖಾರ ಅದು ಬೇರೆ ರೀ.
ಹಾ ಹಾ, ಒಂದು ಕ್ವಿಂಟಲ್ ತರಕಾರಿ.
ತರಕಾರಿ ಹಾಕ್ತೀವಿ ಸರ್, ಒಂದು ಕ್ವಿಂಟಲ್ ಅಷ್ಟು ತರಕಾರಿ ಹಾಕ್ತೀವಿ ರೀ. ಹಾ, ಕುಂಬಳು, ಸೌತೆಕಾಯಿ ರೀ, ಫ್ಲವರು, ಹೂಕೋಸು ಇವೆಲ್ಲ ಕ್ವಿಂಟಲ್ ಗಟ್ಟಲೆ
ಹಾ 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 ಹಾ
ಸರ್ ಅಲ್ಲಿ ನೋಡ್ರಿ, ಪ್ಯೂರ್ ಸರ್ ಸಾಂಬಾರ್ ರೆಡಿ ಇದೆ.
ಬಿದ್ದಿರ್ತದೆ ಸರ್.
ಅದು ಆಚೆ ಕಡೆ ನೋಡ್ರಿ.
ಹಾ ಹ್ಞೂ, ಹೇಳಿ ಹೇಳ್ರಿ ಹೇಳ್ರಿ.
ಈ ಥರ ಮಾಡ್ರಿ.
ಹಾ
ಒಂದು ಕಡೆಗೆ ರೀ ಮೂರರಿಂದ ನಾಲ್ಕು ಸಾವಿರ ಲೀಟ್ರ್ ಒಂದು ತಯಾರಾಕಾವ್ರಿ.
ಹಾ,
ಅಂಥವು ನಾವು ಸತತವಾಗಿ ಮೂರರಿಂದ ನಾಲ್ಕು ಕಡಾಯಿ ಮಾಡ್ತೀವಿ ರೀ ಸಾಂಬಾರ್ ರೀ, ಡೈಲಿ ರೀ
ಹೌದಾ? ಹಾ ಹಾ, ಒಟ್ಟು ಎಲ್ಲ ಸೇರಿ ಎಷ್ಟಾಯ್ತು ಹಂಗಾರೆ ಸಾಂಬಾರು?
ಸಾಂಬಾರ್ ರೀ.
ಹಾ,
ನಾಲ್ಕು ನಾಲ್ಕು ಹದಿನಾರು ಸಾವಿರ ಲೀಟ್ರ್ ಸಾಂಬಾರಿಗೆ ಸದ್ಯ ಡೈಲಿ ಚಾಲ್ತಿ ಐತ್ರಿ ಸರ್.
ಹದಿನಾರು ಸಾವಿರ ಲೀಟರ್.
ಹಾ, ಹದಿನಾರು ಸಾವಿರ ಲೀಟ್ರ್ ಸಾಂಬಾರ್ ರೆಡಿ ಐತ್ರಿ.
ಹಾ ಹಾ
ಮುಂದಿನ ಜನಸಂಖ್ಯೆ ಜಾಸ್ತಿ ಆಗೋ ಪ್ರಭಾವ ಐತ್ರಿ.
ಹಾ ಹಾ,
ಅವರು ಹೇಳಿದ್ದಾರೆ, ನಾವು ಅದ್ರ ತಯಾರಿಂದ ಎಲ್ಲ ಮಾಡ್ಕೊ.
ಏನ್ ನಿಮ್ಮ ಹೆಸರು?
ಸುಭಾಷ್ ಕಣಿವೆ ಅಂತ ಹೇಳಿ ಸರ್.
ಸುಭಾಷ್ ಕಣ್ವಿ ಅವರು.
ಹಾಂ ಸರ್.
ಎಷ್ಟು ಜನ ಸೇರಿ ಮಾಡ್ರಿ ಇದನ್ನ?
ಇದು ನಾಲ್ಕು ಜನ ಸೇರಿ ಮಾಡಿದ್ವಿ ಸರ್.
ನಾಲ್ಕು ಜನ ಸೇರಿ ಮಾಡ್ರಿ.
ಹಾಂ ಸರ್.
ಹಾ, ಹೇಳ್ರಿ,
ಇದಕ್ಕೆ ತರಕಾರಿ ಹಾಕಿದೀವಿ ಸರ್.
ಏನೇನು ತರಕಾರಿ ಹಾಕಿರಿ?
ಇದಕ್ಕೆ ಫ್ಲವರ, ಗಜರಿಕಾಯಿ, ಸೌತೆಕಾಯಿ ಅಂತ, ನುಗ್ಗಿಕಾಯಿ ಅಂತ, ಕೊತ್ತಂಬರಿ ಅಂತ, ನುಗ್ಗಿಕಾಯಿ, ಕುಂಬಳಕಾಯಿ ಎಲ್ಲ ಹಾಕಿ ಮಾಡಿದ್ವಿ ಸರ್.
ಹಾ ಹಾ, ಓ, ಹಾ ಹಾ ಹಾ, ಎಷ್ಟು ಗಂಟೆಯಿಂದ ತಯಾರಿ ನಡೆದೈತ್ರಿ ಇದು?
ಇದು ಐದು ಗಂಟೆ ಹಿಡ್ದು ನಡ್ದ ಸರ್.
ಬೆಳಗ್ಗೆ ಐದು ಗಂಟೆಯಿಂದ.
ಹಾಂ ಸರ್.
ಈಗ ರೆಡಿ ಇದೆ ಎಲ್ಲವೂ?
ಹಾಂ, ರೆಡಿ ಇದೆ ಸರ್.
ಓಕೆ ಸರ್,
ಎಲ್ಲ ರೆಡಿ ಐತೆ.
ಹಾಂ ಸರ್, ರೆಡಿ ಇದೆ ಸರ್.
ಓಕೆ, ಹಾ, ಸೂಪರ್. ಇವು ಕಡಾಗಿ ನಿಮ್ಮ ಅನ್ರಿ ಇವು?
ಇವರೇ ತರಿಸಿದಾರೆ ಸರ್.
ಯಾರು?
ಬಿಜಾಪುರದಿಂದ ಬಂದವರು ಸರ್.
ಬಿಜಾಪುರದಿಂದ ಆಶ್ರಮದಿಂದ ಬಂದವ್ರಿ ಸರ್.
ಬಿಜಾಪುರದಿಂದ ಆಶ್ರಮ, ಸಿದ್ದೇಶ್ವರ ಆಶ್ರಮದಿಂದ ಬಂದಾರ ಸರ್ ಇವ್ರು. ಬಿಜಾಪುರ
ಬಿಜಾಪುರದಿಂದ ಬಂದವು.
ಹಾಂ ಸರ್.
ಹಾ, ಓಕೆ
ಬಿಜಾಪುರ ಸಿದ್ದೇಶ್ವರ ಆಶ್ರಮದ ಸಂಸ್ಥೆಯಿಂದ ಬಂದಾರ sir.
Okay okay okay. ಹಾ, ಬರ್ರಿ ಮುಂದೆ
ಬರ್ರಿ
ನಿಮ್ಮದು ಭಾಳ ನೋಡ್ತೀವಿ ನಾವು ಯೂಟ್ಯೂಬ್ದಾಗ ಭಾಳ ನೋಡ್ತೀವಿ ನಾವು.
ಸರ್. ಹೌದಾ? ಏನು ನಿಮ್ಮ ಹೆಸರು?
ಕಲ್ಲಪ್ಪ ಮಸೂತಿ ಅಂತ.
ಕಲ್ಲಪ್ಪ ಅವರು. ಹಾಂ, ಏನಿದೆ?
ಇದು ಜಾಜಿಕಾಯಿ ಏಲಕ್ಕಿ ರೀ.
ಜಾಜಿಕಾಯಿ ಏಲಕ್ಕಿ ಎಲ್ಲ ಮಿಕ್ಸ್ ಅದ.
ಹಾಂ, ಮಿಕ್ಸ್ ಅದ ರೀ. ಹ್ಞೂ ಸರ್.
ಏ ಘಮ ಘಮ ಅಂತದಲ್ಲಪ್ಪ.
ಸರ್. ಹುಗ್ಗಿ ಹುಗ್ಗಿ ಗೋಧಿ
Badukina Butthi Badukina Butthi ನಿಮ್ಮದು ಕಾರ್ಯಕ್ರಮ ಬರ್ತದಲ್ಲ, ತುಂಬ ಚೆನ್ನಾಗಿದೆ.
ಹೌದಾ? ಹಾ, ಸೂಪರ್, thank you.
super. ಇದು ಆ ಸಜ್ಜೆ ರೊಟ್ಟಿ ಮಾಡಿಸ್ತೀರಲ್ಲ, ಅದು ಭಾರಿ ಬಂದದ.
ಹಾ, ಮತ್ತೆ ಇವತ್ತು ನೀವು ಉತ್ತರ ಕರ್ನಾಟಕ ನಮ್ದು ಹೆಂಗ ರೊಟ್ಟಿ ಗಿಟ್ಟಿ ಮಾಡಿಸ್ಬೇಕಿಲ್ಲ ನೀವು?
ರೊಟ್ಟಿ ಅದಾವ್ರಿ ಸರ್.
ರೊಟ್ಟಿ ಇದಾವ್ರಿ, ಒಳಗದಾವ್ರಿ.
ಅದು ಇನ್ನೂ ಚೇ ಎರಡು ದಿನ ಬಿಟ್ಟು ರೊಟ್ಟಿ ಕೊಡೋರು ಸರ್ ಅದನ್ನ.
ಓ ಹೌದು,
ಹೌದಾ? ಇನ್ನೂ ಎರಡು ಅದಾರ ರೊಟ್ಟಿ ರಗಡ್ ಬಂದದ್ರಿ.
ಚೆನ್ನಾಗಿದೆ ರೀ ರೊಟ್ಟಿ.
ಹೌದನಾ?
ನಮ್ದು ಇದು ಅಕ್ಕಿ, ಇದು ಗೋಧಿ ಗೋಧಿ ಹುಗ್ಗಿದ್ದದ ರೀ.
ರೊಟ್ಟಿ ಪಲ್ಯ ಗೋಧಿ ಹುಗ್ಗಿ, ಗೋಧಿ ಹುಗ್ಗಿದ್ರು ಸರ್ ಇದು.
ಗೋಧಿ ಹುಗ್ಗಿಗೇನ ಇದು?
ಅದಕ್ಕೆ ಹಾಕ್ಬೇಕ್ರಿ ಸರ್ ಇದನ್ನ.
ಓಹೋ, ಏಲಕ್ಕಿ ಎಷ್ಟು ಹಾಕಿರಿ?
ಏಲಕ್ಕಿ ಮೂರು ಕೆ ಜಿ ಅದ ರೀ.
ಏಲಕ್ಕಿ ಮೂರು ಕೆ ಜಿ.
ಹಾಂ ರೀ.
ಹಾ
ಕಸ್ಕಸಿ ಕಸ್ಕಸಿ ಅದಕ್ಕೆ
ಈಗ ಮತ್ತು ಜಾಜಿಕಾಯಿ ಎರಡು ಕೆ ಜಿ, ಕಸ್ಕಸೆ ಐದು ಕೆ ಜಿ.
ಹಾ, ಹಂಗಾರೆ ಗೋ ಎಲ್ಲ ಎಷ್ಟೆಷ್ಟು ತಂದು ಇಟ್ಟಿರಿ ಸ್ಟಾಕ್ ಇವನ್ನ?
ಏ ಫುಲ್ ಸ್ಟಾಕ್ ಅದ ಸರ್ ಅದು.
ಸ್ಟಾಕ್ ಫುಲ್ ಸ್ಟಾಕ್ ಅದ ರೀ,
ಗೋಡೌನ್ ಫುಲ್ ಅದ ರೀ.
ಹಾ,
ಒಣಾಡ ಫುಲ್ ಅದ ರೀ.
ಫುಲ್ ಏನು ಬೇಕಾದ
ಹೌದಾ?
ಹಾಂ,
ಆಗ ಎಷ್ಟು ಬೇಕಾದ ಹಾಕ್ಬೋದು.
ಹಾ,
ಆ ಟಿ ಸಿ ಪೂರ್ತಿಗೆ ಎಷ್ಟು ಎಲ್ಲ ತಂದು.
ಎಷ್ಟು ಎವರೇಜ್ ಅಷ್ಟು ಹಾಕ್ತೀವಿ ಸರ್.
ಅಂದಾಜು ಏಲಕ್ಕಿ ಎಷ್ಟು ಸ್ಟಾಕ್ ಇದೆ ನಿಮ್ಮ ಹತ್ರ ಈಗ?
ಈಗ ಅಲ್ಲೇ ಒಂದು ಐವತ್ತು ಕೆ ಜಿ ಇರಬೇಕು.
ಐವತ್ತು ಕೆ ಜಿ ಏಲಕ್ಕಿ.
ಹಾಂ, ಐವತ್ತು ಕೆ ಜಿ ಏಲಕ್ಕಿ, ಕಸಕಸಿ ಐವತ್ತು ಕೆ ಜಿ ರೀ.
ಹಾ ಹಾ,
ಮುಂದೆ ಜಾಜಿಕಾಯಿ ಐವತ್ತು ಕೆ ಜಿ ರೀ. ಎಲ್ಲ ಫುಲ್ ಸ್ಟಾಕ್ ಅದ ರೀ.
ಎಲ್ಲ ಐವತ್ತೈವತ್ತು ಕೆ ಜಿ.
ಎನ್ ಹಾಂ, ಎಣ್ಣೆ ನಾಲ್ಕುನೂರು ಡಬ್ಬಿ ಅದ ರೀ.
ಎಣ್ಣೆ ನಾಲ್ಕುನೂರು ಡಬ್ಬಿ ಐತಿ.
ನಾಲ್ಕುನೂರು ಹದಿನೈದು ಕೆ ಜಿ ನಾಲ್ಕುನೂರು ಡಬ್ಬಿ ಅದ ರೀ.
ಹಾ,
ಅಕ್ಕಿ ಅದು ಒಂದು ಸಾವಿರ ಬ್ಯಾಗ್ ಅದ ರೀ, ಇಪ್ಪತ್ತೈದು ಕೆ ಜಿ.
ಸಾವಿರ ಬ್ಯಾಗ ನೀವು ಬರೆದು ಕೊಟ್ಟಿದ್ದೀರೇನು ಇಷ್ಟಿಷ್ಟು ಬೇಕು ಅಂತ?
ಹಾಂ ಹಾಂ, ಅಡ್ವಾನ್ಸ್ ನಾವು ಬರ್ದು ಕೊಟ್ಟಿದ್ದೀವಿ ಸರ್ ಎಲ್ಲ. ಅದ್ರ ಅದ್ರ ಮೂಲ ಪೂರ್ವ ಪೂರ್ವ ತಯಾರಿ ಸರ್.
ಹಾ ಹಾ ಹಾ,
ಎಲ್ಲ ಲಿಸ್ಟ್ ಮಾಡಿ ಕೊಟ್ಟಿದ್ದೀವಿ ಸರ್. ಇಟ್ಟು ಹತ್ತದ ರೀ, ಇಷ್ಟು ಜನಕ್ಕೆ ಇಟ್ಟು ಹತ್ತದ ರೀ, ಇಷ್ಟು ಆಗಾವ ಅಡ್ವಾನ್ಸ್ ಇದನ್ನ ಬರ್ದು ಕೊಟ್ಟಿದ್ದೀವಿ ಸರ್ ಎಲ್ಲ ಲಿಸ್ಟ್.
ಹೌದಾ? ಹಾ, ಓಕೆ. ಈಗ ನಿಮ್ಮ ಹೆಸರು ಏನಂದ್ರಿ?
ಅಪ್ಪ ಸಾಬ್ ಮಸೂತಿ ಅಂತಾರೆ ಸರ್.
ಅಪ್ಪ ಸಾಬ್ ಅವ್ರೆ.
ಹಾಂ ರೀ ಸರ್.
ಒಟ್ಟು ಎಷ್ಟು ಜನ ನೀವು ಇಲ್ಲಿ ಕೆಲಸ ಮಾಡತ್ತೀರಿ ಈಗ?
ಸರ್ ಅರವತ್ನಾಲ್ಕು ಜನ ಇದ್ದೀರಿ ಸರ್ ಟೋಟಲ್.
ಅರವತ್ನಾಲ್ಕು ಜನ ಒಂದ್ ಶಿಫ್ಟಿಗೆನಾ?
ಅರವತ್ನಾಲ್ಕು ಜನ ಇದ್ದೀರಿ ಸರ್ ಟೋಟಲ್. ಒಂದು ಶಿಫ್ಟಿಗೆ ನಮ್ಮದು ಹುಗ್ಗಿ, ಅನ್ನ, ಸಾಂಬಾರು ನಮ್ಮದು ನಮ್ಮದು ಇದು ಸೆಕ್ಷನ್ ರೀ ಸರ್.
ಹಾ ಹಾ,
ಅಲ್ಲಿ ಉಪ್ಪಿಟ್ಟ, ಚಾ, ತರಕಾರಿ ಆ ಆ ಸೆಕ್ಷನ್ ಬೇರೆ ಸರ್.
ಆ ಸೆಕ್ಷನ್ ಬೇರೆ. ಓ, ಹಿಂಗ್ ಸೆಕ್ಷನ್ ವೈಸ್.
ಒಂದ ಹಾಂ, ಹೆಣ್ಮಕ್ಳು ಗಂಡ್ಮಕ್ಳು ಕೂಡಿ ಸರ್ ನಾವು ಅರವತ್ನಾಲ್ಕು ಜನ ಇದೀವಿ ಸರ್ ಇಲ್ಲಿ ಟೋಟಲ್.
ಅಬ್ಬಬ್ಬಬ್ಬ, ಎಲ್ಲಿಂದ ಮಂದಿ ಹೊಂದಿಸಿರೋ ಮರ ಇವು? ಏನು ಇವು ಏಕ ಶುರುವಾಗ್ಯಾವಲ್ಲ ಇವು?
ಇವು ಸರ್ ಅನ್ನ ಮಾಡೋದು ಸರ್.
ಇವು ಏಕ ಅಷ್ಟು?
ಹಾಂ, ಅಷ್ಟು ಅನ್ನನ ಮಾಡೋದು ಸರ್ ಎಲ್ಲರೂ ಟೋಟಲ್ದಾಗ.
ಹಾ ಹಾ ಹಾ,
ಇಪ್ಪತ್ತು ಇಪ್ಪತ್ತೈದು ಕ್ವಿಂಟಲ್ ಅನ್ನ ಮಾಡ್ತೀವಿ ಸರ್ ಡೈಲಿ ಮಾಡ್ತೀವಿ ರೀ.
ಇಪ್ಪತ್ತೈದು ಕ್ವಿಂಟಲ್ ಅನ್ನ. ಹ್ಮ್,
ಮತ್ತೆ ನೆಕ್ಸ್ಟ್ ಬೇಕಾದ್ರೆ ಮತ್ತೆ ಮಾಡಿಕೊಡ್ತೀವಿ ಸರ್ ಡೈಲಿ ರೀ.
ಓ ಹೋ ಹೋ ಹೋ, ಅಬ್ಬಬ್ಬಬ್ಬ. ಕಟ್ಟಿಗೆ ಎಲ್ಲಿ ಹೊಂದ್ಸಿರಿ ಇವನ್ನ?
ಕಟ್ಟಿಗೆ ಎಲ್ಲ ಅವ್ರು ತಂದಾರ ಸರ್. ಇಪ್ ನಲ್ವತ್ತು ಟನ್ ಕಟ್ಟಿಗೆ ತಂದಾರ ಸರ್.
ನಲ್ವತ್ತು ಟನ್.
ಅವರು ತಂದಾರ ಸರ್.
ಹಾ ಹಾ, ನಿಮ್ಮ ಹೆಸರೇನು ಇವ್ರೆ?
ಏನು
ಹೌದ್ರಿ?
ಬಸಪ್ಪ ಮಾಲಕತಿ ನಮ್ಮವ್ರು ಅನ್ನಾರ ಸರ್. ಅಲ್ಲಿ ತೇದರ್ದವ್ರು ಸರ್ ಎಲ್ಲ.
ಹೌದಾ? ಎಲ್ಲ ತೇರದಾಳ ತಂಡ.
ಇವ್ರನ್ನ ಇವ್ರು ನಮ್ಮ ಹಳೆಯರಿ.
ಹಾ, ಹಳೆಯರು.
ಹಾಂ, ನಮ್ಮ ಹಳೆಯರಿ.
ಹೌದಾ? ಹಾ ಹಾ ಹಾ, ನಡ್ರಿ ನಡ್ರಿ ನಡ್ರಿ.
ಎಲ್ಲ ಒಂದೇ ಟೀಮ್ ರೀ ಸರ್ ನಮ್ದೆಲ್ಲ. ಹಾಂ ರೀ, ಬರ್ರಿ.
ಹಾ,
ಹಾಂ ಸರ್, ಇವ್ರು ಅನ್ನ ಮಾಡ್ತಾ ಇದ್ದಾರೆ ನೋಡ್ರಿ. ಇವ್ರ ಕಡೆ ಇವ್ರು
ಅನ್ನ ಹೇಳ್ರಿ, ಏನ್ ತಯಾರು ಮಾಡತ್ತೀರಿ?
ನಾವು ಜೀರಾ ರೈಸ್ ತಯಾರು ಮಾಡ್ತಾ ಇದ್ದೀವಿ.
ಜೀರಾ ರೈಸ್ಗೆ ಏನೇನ್ ಬೇಕು ಹೇಳ್ರಲ್ಲ.
ಲವಂಗು, ದಾಲ್ಚಿನ್ನಿ,
ಎಲ್ಲಿ ತೋರ್ಸ್ರಿ, ಎಲ್ಲೆಲ್ಲಿ ಏನೇನ್ ಐತಿ? ಹಾ ಹಾ, ಲವಂಗ, ಇಂಗು.
ಲವಂಗು, ಹಿಂಗ್ ಪೌಡ್ರು. ಹಾಂ, ಇಲ್ಲ ಸ್ವಲ್ಪ ಒಂದು ನೂರು ಗ್ರಾ ಐವತ್ತು ಗ್ರಾಮು ಒಂದು ಬೋಗಣಿಗೆ.
ಇಂಗು ಇಷ್ಟ ಆ ಒಂದು ಬೋಗಣಿಗೆ. ಹಾ,
ಚಕ್ರ ಮಗ್ಗಿ.
ಚಕ್ರ ಮಗ್ಗಿ.
ಹಾಂ,
ಅಬ್ಬಾ. ಹಾ ಹಾ, ಘಮ ಘಮ ಅಂತದಲ್ಲಪ್ಪ. ಹ್ಮ್, ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಮಾಡ್ಕೊಂಡ್ರಿ.
ಆಮೇಲೆ ಬೆಳ್ಳುಳ್ಳಿ ಪೇಸ್ಟು. ಹಾಂ, ಮೆಣಸಿನ್ಕಾಯಿ, ಅಲ್ಲದ ಪೇಸ್ಟು, ಜೀರಿಗೆ.
ಹಾ ಹಾ ಹಾ, ಜೀರಿಗೆ. ಹಾ, ಇವು ಏನು ಇವು ಅಕ್ಕಿ ಎಷ್ಟು ಕಿಲೋ, ಎಷ್ಟು ಎಷ್ಟು ಬ್ಯಾಗ್?
ಇದು ಇವು ಅಕ್ಕಿ ಇದಾವೆ. ಇವು ಒಂದು ಇಪ್ಪತ್ತೈದು ಕ್ವಿಂಟಲ್ ಅನ್ನ ಮಾಡಬೇಕು ಇವತ್ತು.
ಇಪ್ಪತ್ತೈದು ಜೀರಾ ರೈ ನೀವು ಮಾಡಕತ್ತಿರೋದು ಏನೀಗ?
ಜೀರಾ ರೈಸು ಇಪ್ಪತ್ತೈದು ಕ್ವಿಂಟಲ್ಲು.
ಎಷ್ಟು ಮಾಡ್ತೀರಿ? ಇಪ್ಪತ್ತೈದು ಕ್ವಿಂಟಲ್ ಜೀರಾ ರೈಸ್ ಇವತ್ತ.
ಹೌದು, ಇಲ್ಲ ಇವತ್ತು
ವೈಟ್ ರೈಸ್ ಇಲ್ಲ? ಓ, ಜೀರಾ ರೈಸ್ ಜೊತೆಗೇನು?
ಜೀರಾ ರೈಸ್ ಸಾಂಬಾರು.
ಸಾಂಬಾರು. ಓಕೆ, ಎಷ್ಟು ವರ್ಷದಿಂದ ಅನುಭವ ಐತ್ರಿ ನಿಮ್ಗೆ?
ನಾವು ಇಪ್ಪತ್ತೈದು ವರ್ಷ ಆಯ್ತು ರೀ.
ಹೌದಾ?
ಹೌದು, ಎಲ್ಲ ಥರ ಅಡುಗೆ ಮಾಡ್ತೀವಿ.
ಎಲ್ಲ ಥರದ ಅಡುಗೆ ಮಾಡ್ತೀರಿ?
ಟೂರ್ ನಾವು ಸ್ಕೂಲ್ ಬಿಟ್ಟ ಮೇಲೆ ಹಿಂಗೆ ಇವ್ರ ಕೈ ಕೆಳಗೆ ಹೆಲ್ಪರ್ ಆಗಿ ಹೋಗ್ತಿದ್ದೀವಿ ರೀ.
ಹೆಂಗೆ ಕಲ್ತ್ರಿಪ್ಪ ಅಡುಗೆ ನೀವು? ಹಾ,
ಹೆಲ್ಪರ್ ಆಗಿ ಈಗ ಆಮೇಲೆ ಈಗ ಕುಕ್ಕಿಂಗ್ ಆಗಿವಿ.
ಓ, ಸಾಹೇಬ್ರನ್ನ ಬಿಟ್ಟಿಲ್ಲ, ಅವಾಗ ಸಣ್ಣವ್ರಿದ್ದಾಗಿಂದ ಅದಿರಿ ನೀವು ಹಂಗಾರ.
ಸಣ್ಣಾಗಿರೋದಾಗಿಂದ. ಹೌದು, ಎಲ್ಲ ಥರ ಮಾಡ್ತೀವಿ.
ಓಕೆ, ಎಲ್ಲ ಥರದ್ದು ಮಾಡ್ತೀರಿ.
ಟೂರ್ಗೆ ಹೋಗ್ತೀವಿ ರೀ, ಟೂರ್ ಅಡುಗೆ ಮಾಡ್ತೀವಿ, ರೊಟ್ಟಿ ಚಪಾತಿ ಮಾಡ್ತೀವಿ ರೀ.
ಹಾ, ಹೌದಾ? ಹಾ, ಬರ್ರಿ ಮುಂದಕ್ಕೆ ಬರ್ರಿ.
ಅಂದ್ರೆ ಎಲ್ಲಾ ತರ ನಮ್ಮ ಚಾಕರಿ
ಹಾ ಹಾ
ಶಾಕಾಹಾರಿ ಒಳಗೆ.
ಎಲ್ಲಾ ತರ ಅಂದ್ರೆ ಅವ್ರು ಎಲ್ಲ ತಿಂತಾರೆ.
ಏ ಇಲ್ಲ, ನಾ ಶಾಕಾಹಾರಿಯಾಗ ಕೇಳಿದ್ದವ, ನೀವು ಮಾಂಸಾಹಾರ ಅನ್ಕೊಂಡ್ರಿನ?
ಶಾಕಾಹಾರಿ ಶಾಕಾಹಾರಿ ಒಳಗೆ ಎಲ್ಲ ಥರ ಹೊರೈಟಿ ಮಾಡ್ತೀವಿ ರೀ.
ಹಾ ಹಾ ಹಾ
ಆಮೇಲೆ ನಮ್ಮದು ಟೂರ್ ಅಂದ್ರೆ ಟ್ರಾವೆಲ್ಸ್ ಇದು ಕಂಪ್ನಿ ಅದ ರೀ.
ಟ್ರಾವೆಲ್ಸ್ ಕಂಪನಿ ಐತೆ. ಹಾ
ಇಪ್ಪತ್ತೈದು ವರ್ಷ ಆಯ್ತು ರೀ ಈಗ ನಾವು.
ಹಾ ಆ ಟ್ರಾವೆಲ್ಸ್ ಕಂಪನಿ ಅವ್ರ ಜೊತೆಗೆ ಅಡಿಗೆ ಮಾಡಕ್ ಹೋಗ್ಬಿಡ್ತೀರಿ?
ಹಾಂ, ಅವ್ರ ಜೊತೆಗೆ ಅಡಿಗೆ ಮಾಡಕ್ಕೆ ಹೋಗ್ತೀವಿ.
ನೀವು ಅರವತ್ತು ಜನ ಇರ್ತೀರಿ ಸಾವ್ಕಾರ ಮಂದಿ, ಟೂರಿಸ್ಟ್ ಬಸ್ ಇರ್ತೈತ್ರಿ.
ಏ ಬಾರಿ. ಹಾ ಹಾ ಅರವತ್ತು ಜನ ಇರ್ತೈತಿ.
ಹಾಂ, ಅರವತ್ತು ಜನ ಇರ್ತೈತ್ಲ.
ಹಾ ಹಾ
ನಮಗೆ ಏಜೆಂಟ್ರ ಇದು ಮಿರಜ ಆ ಕಡೆ ಎಲ್ಲ ಏಜೆಂಟ್ರ ಬಂದು ಹೇಳ್ತಾರೆ.
ಹಾ ಹಾ
ಒಂದು ಬಸ್ಸಿಗೆ ನಾಲ್ಕು ಮಂದಿ ಐದು ಮಂದಿ ಹೋಗ್ತೀವಿ.
ಹಾ ಹ್ಞೂ
ರೊಟ್ಟಿ ಅವರು ರೊಟ್ಟಿ ಮ್ಯಾಗಿನ ಅಡಿಗೆ ಅವ್ರು ಅಂದ್ರೆ ರೊಟ್ಟಿ ಎಲ್ಲ ಮಾಡೋದು ಇರ್ತೈತಿ.
ಹ್ಞೂ
ಮುಂದೆ ಮಾಡೋದು ವ್ಯವಸ್ಥೆ ಮಾಡೋದು, ಬಂದಗಳಿಗೆ ಬಿಸಿನೀರು ವ್ಯವಸ್ಥೆ, ಸಾವ್ಕಾರ ಮಂದಿ ರೊಕ್ಕ ತುಂಬಿ ಹೋಗಿರ್ತೀವಿ.
ಹಾ
ಅರವತ್ತೇನು ಟೀ ಮಾಡಿ ಕೊಡುದು, ಬಿನ್ ಸಕ್ಕರೆದಾಗಲಿ ಯಾವ್ದು ಹೇಳ್ತಾರೆ ಟೀ ಮಾಡೋದು, ಬಿಸಿನೀರು ಕಾಯಿಸಿ ಕೊಡುದು. ಮುಂದೆ ಏನಂತಾರೆ ಅವ್ರು ಹೋಗಿ ಬರ್ತಾರೆ. ಅಕ್ರಾಕಂದ್ರೆ ಟಿಫನ್ ಎಲ್ಲ ಊಟ ರೆಡಿ.
ಹಾ
ಊಟ ಮಾಡಿ ಬಿಟ್ರಂದ್ರೆ ಮತ್ತೊಂದು ದೇವಸ್ಥಾನಕ್ಕೆ ಸಂಜೆ ವಾಸಕ್ರಿ ಐದುವರೆಗೆ ನಮ್ಮ ಇಂದಾಗ ನಾಷ್ಟಾ ಕೊಡ್ಬೇಕ್ರಿ.
ಹಾ ಹಾ
ಯಾರ ಉಪ್ಪಿಟ್ಟು ಹೇಳಿ, ಪವೇನೆ ಹೇಳಿ, ಈ ಸಾಬುದಾನಿ ಬಗಾರ ಹೇಳಿ ಅದನ್ನ ಕೊಡ್ಬೇಕ್ರಿ.
ಹಾ
ಬಂದು ಊಟ ಮಾಡಿ ಹೈತ್ರು ರಾತ್ರಿ ಅಕರ ತನಕ ಗಾಡಿ ಹೊಡಿತಾರ ಅವ್ರು.
ಹಾ ಹಾ ಹಾ
ಆ ಇಂದೂರ್ ಗಾಡಿ ಬರ್ತಾವ್ರ, ಮಧ್ಯಪ್ರದೇಶ ಎಂ ಪಿ ಗಾಡಿ ಈ ಸಿ ಕಡೆ ಅಂದ್ರೆ ಏನಾಯ್ತಾರೆ ನಾವು ಈ ಇಂಥ ಟೂರಿಸ್ಟ್ ಮಾಡ್ತೀವಿ ರೀ.
ಹ್ಞೂ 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 ಹೌದಾ? ಹಾಂ ಹಾಂ ಒಟ್ಟು ದೇಶ ಎಲ್ಲ ಸುತ್ತೀರಿ ಅಡುಗೆ ಮಾಡ್ಕೊಂತ.
ಏ ಅದೇ ಏನು ದೇವ್ರು ಕಲ್ಕತ್ತಾ, ದಿಲ್ಲಿ ಮತ್ತು ಹರಿಯಾಣ, ಈ ಕಡೆ ಮಧ್ಯಪ್ರದೇಶ, ರಾಜಸ್ಥಾನ ಎಲ್ಲ ಕಲಾಸ್ರಿ.
ಹಾಂ ಹಾಂ
ಅವೆಲ್ಲ ಬ್ಯಾಗ್ ಇದು ಟೇಪ್ ಮಾಡಿದಾಗ ಅದಾವ್ರಿ ನಮ್ರಿ.
ಹೌದಾ? ಹಾಂ ಹಬ್ಬ.
ಒಂದೊಂದು ರಾಜ್ಯದಾಗ ನಾಲ್ಕು ದಿವ್ಸ ಹೋಗ್ತಾರೆ. ಒಂದೊಂದು ರಾಜ್ಯದಾಗ ನಾಲ್ಕು ದಿವ್ಸ ಇರ್ತಾವೆ ಗಾಡಿಗಳು.
ಹಾಂ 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 ಹಾಂ
ಒಂದೊಂದು ರಾಜ್ಯದಾಗ ನಾಲ್ಕು ದಿವಸ. ಮತ್ತು ನಾವೇನೈತಿಲ್ಲ ರೀ, ಸಾವ್ಕಾರ ಮಂದಿ ಇಲ್ಲಿ ಒಂದು ಗುಡಿ ಐತೈತಿ ಒಂದು ಕಿಲೋಮೀಟ್ರ್ ಮ್ಯಾಗ.
ಹಾಂ
ನೀವು ಬ್ಯಾಸತ್ ಕುಂಡಿರ್ತೀರಿ, ನಾವು ಕುಂಡ್ರಂಗಿಲ್ಲ.
ಹಾಂ ಹಾಂ ಹಾಂ
ನಾಳೆ ಸಿಗಂಗಿಲ್ಲ ಗುಡಿ ರೀ ಅದು, ನಾಳೆ ದೇವ್ರು ಸಿಗಂಗಿಲ್ಲ. ನೀವು ಕಾಲು ಮಾಡೋದು ಒಂದಕ್ಕೆ ಹೋಗಿ ಇಳಿ ಬಿಡ್ದವು ಎರಡು ತಾಸು ಆಕೈತಿ.
ಹಾಂ ಹೌದಾ?
ಅಲ್ಲಿ ಹೋಗೇ ಬರ್ತೀವಿ ನಾವು ಹೊಡ್ಕೋತ. ನಾವು ಒಟ್ಟ ದಣದೇ ಇರ್ಲಿ.
ಭಾರಿ ಆತಲ್ಲ. ಹಾಂ, ಎಷ್ಟು ವರ್ಷದಿಂದ ಈ ಕೆಲಸ ಮಾಡತ್ತೀರಿ?
ನಾವು ಮೂವತ್ತು ವರ್ಷ ಆತ್ರ.
ಮೂವತ್ತು ವರ್ಷ.
ಪೈಲಾ ಚಾಕ್ರಿ ಇದ್ನ ಸಂಗ್ಲ್ಯಾಗ.
ಹಾಂ
ಸಂಗ್ಲ್ಯಾಗ ವರ್ಷಕ್ಕೆ ತೀನ್ ಸಾವಿರ ರೂಪಾಯಿ ಕೊಡ್ತೀರಿ. ಐದು ವರ್ಷ ಮಾಡೀನಿ.
ಹಾಂ ಹಾಂ ಹೌದಾ?
ಈಗ ದಿನ ಸಾವಿರ ರೂಪಾಯಿ ಕೊಡ್ತಾರ. ದೀಪಾವಳಿ ಉಂಡಿ ಚೂಡ ಸೇವಾ ಚಕ್ಲಿ ಪಾಪಡಿ ಮಾಡ್ಲಕ್ಕೆ ಹೋಗ್ತೀರಿ.
ಹೋ ಹಾಂ
ಹಾಂ, ಅಲ್ಲಿ ದೀಪಾವಳಿಗೆ ಅರವತ್ತೆಂಟು ಹಿಡ್ಕೊಂಡು ಅವ್ರ ಸಾಂಗ್ಲಿಗೆ ಹೋಗ್ತೀರಿ.
ಹಾಂ
ಪನ್ನಾಸ್ ವರ್ಷ ಸಾಟ್ ವರ್ಷ ಹತ್ರ ಸಾಂಗ್ಲಿ ಸರ್ವಿಸ್ ಇರ್ತಾರೆ.
ಹಾಂ
ಆ ಕಡೆ ಸುತ್ತ ಕೊಲ್ಲಾಪುರ ಹಂಗೆ ಆ ಕಡೆ ಕಡೆ ಹೋಗ್ತೀವಿ ನಾವ್ರಿ. ಅವ್ರ ಮರಾಠಿನ ಬರ್ತಾವ್ರಿ, ಹಿಂದಿ ತಿಳಿತಾವ್ರಿ, ಇಂಗ್ಲೀಷ್ ಒಂದೇ ಲಿಪಿ ಬಡಿತೀನಿ ರೀ.
ಹ್ಞೂ ಹ್ಞೂ ಹಾಂ
ಸಾಲಿ ಒಟ್ಟೆ ಇಲ್ರಿ ನಂದು. ಮೂವತ್ತು ದಿವ್ಸ ರಾತ್ರಿ ಸಾಲಿಗೆ ಹೋಗೀನಿ.
ಮೂವತ್ತು ದಿವಸ.
ಮೂವತ್ತು ದಿವ್ಸ ರಾತ್ರಿ ಅಂದ್ರೆ ಲಾಟ ನತ್ಕೊಂಡು ಹೋಗೋದಿತ್ರ.
ಹಾಂ
ಆಗ ಎರಡು ರೂಪಾಯಿ ಫೀ, ಎರಡು ರೂಪಾಯಿ ರೊಕ್ಕ ಇಲ್ಲ.
ಓ ಹಾಂ ಹಾಂ
ಒಬ್ರು ಎಮ್ಮೆ ಕಾಯ್ತು ಒಂದು ತಿಂಗಳು, ಅದು ಎರಡು ರೂಪಾಯಿ ಕೊಡ್ರಿ, ಅದ ಮಾಸ್ತರ್ ಕೊಟ್ನಿ.
ಆ ಹಾಂ
ಈಗ ಪಾಟಿ ಪೆನ್ಸಿಲ್ ಮ್ಯಾಗ ಮ್ಯಾಟ್ರಿಕ್ ಹೋಗ್ತೀರಿ ಹತ್ತನೇ ಈಗ ಬೆನ್ನೂರಿ ಬಿಗ್ಯಾಂಗ ಹೋಗಿ L K G U K G bag ಹತ್ತು ಕೆ ಜಿ ಹುಡುಗರಿಗೆ.
ಹಾಂ ಹಾಂ
ಏನ ಅವ್ರು ಕಲಿ ದಾಟ್ರಾಗಾರೆ ನಾವು ದುಡಿತಲ್ಲ ಅವ್ರಿಗೆ ಹೋಗತ್ರಿ.
ಹಾಂ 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 ಹಾಂ
ಈಗ ನಾವು ಒಟ್ಟ ಏನೂ ಇಲ್ರಿ ಅನ್ನೋಲ್ಯಾದ ಮನುಷ್ಯಾಗ್ರಿ ಎಲ್ಲ ಬಿದ್ದು ಮತ್ತೆ ಭಾಳ ತಿರುಗಾಡಿದ್ರಿ. ಜನರಲ್ ನಾಲೆಜ್ ಭಾಳ ಐತೆ, ಸಾಲಿಲ್ರಿ ಸಾಲಿಲ್ಲ ಸಾಲಿಲ್ಲ ಜನರಲ್ ನಾಲೆಜ್ ರೀ.
ಸಾಲಿಲ್ಲ. ಸಾಲ ಯಾಕೆ ಬೇಕು ಬಿಡ, ನಿಂಗೆ ಮಸ್ತ್ ಐತಿ.
ಭಾಳ ದೇವ್ರ ಪುಣ್ಯ ರೀ, ಗೊತ್ತಲ್ಲ ಬಸವೇಶ್ವರ ಪುಣ್ಯ ರೀ, ಸಿದ್ದೇಶ್ವರ ಹತ್ರ ನಮ್ಮ ತಮ್ಮದಾಗ ಬಬಲಾದಿ ತಮ್ಮದ ಬಬಲಾದಿ ಸದಾಶಿವ ಮುತ್ಯ ಗಂಗಾಧರ ಮುತ್ಯ ನಮ್ಮ ತಮ್ಮದಡ್ಡಿ ರೀ, ಬಾಗಲಕೋಟೆ ಜಿಲ್ಲಾ ಕಡಿ ಹೇಳ್ರಿ.
ಹಾಂ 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 ನಡಿ ನಡಿ, ಹಂಗೆ ಏನೇನು ಮಾಡಕತ್ತೀರ ಅನ್ನೋದು ತೋರ್ಸೊಂದಿಟ್ಟು.
ಈಗ ಮತ್ತೆ ಮತ್ತೆ ಬೇರೆ ಇವೆಲ್ಲ ಅನ್ನ ರೀ.
ಹಾ ಬರ್ರಿ ಬರ್ರಿ.
ಅಲ್ಲಿ ಉಪ್ಪಿಡ್ರಿ ಉಪ್ಪಿಡ್ದು ಒಯ್ಲಾಕ್ತಾರೆ.
ಹಾ ಹಾ
ನಾವು ಒಬ್ಬ ಬೇಡ್ರಿ ಬಾಂತದಾರ ಮಾತದಾರ.
ಸರಿ ಹಾಜಾನ್ ಸರಿ.
ಹಾ
ಅಯ್ಯೋ ಯಪ್ಪ, ಇದು ಇದ
ಹಾಜಾನ್ ಸರಿ.
ಏನಂದ್ರೆ ಬರ್ರಿ ಇಲ್ಲ. ಏನ್ ನಿಮ್ಮ ಹೆಸರು?
ಭೀಮಪ್ಪ ಸಿದ್ದಪ್ಪ ಹಡ್ಕರ್.
ಏ ಮೈಕ್ ಕೊಡ್ರಿ ಇಲ್ಲ, ಭಯಂಕರ ಅದಾರ ಸಾಹೇಬ್. ಹಾ ಹಾ ನಿಮ್ಮ ಹೆಸರು ಏನಂದ್ರಿ?
ಓ ಸಮಾಧಾನ ಮಾತಾಡ್ರಿ
ಭೀಮಪ್ಪ ಸಿದ್ದಪ್ಪ ಹಡ್ಕರ್.
ಹಾ ಹಾ ಏನ್ ತೊಗೊಂಡೊಂಟ್ರಿ?
ನೀರು ಹಾಕತ್ತೇನ್ರಿ.
ಹೌದಾ?
ಅನ್ನಕ್ಕೆ.
ರೈಟ್.
ಎಷ್ಟು ವರ್ಷದಿಂದ ನೀವು?
ನಾವು ಒಂದು ಏಳೆಂಟು ವರ್ಷ ಆತು.
ಏಳೆಂಟು ವರ್ಷ ಆತಾ? ಹಾ, ಇದೇ ಕೆಲಸ ಮಾಡತ್ತೀರಿ?
ಹ್ಞೂ ರೀ,
ಓಕೆ.
ಏ ಕಬ್ಬಿಗೆ ಹೋಗಾರ, ಎಲ್ಲಕ್ಕೆ ಹೋಗಾರ ಅವ್ರಿ.
ಹಾ ಹಾ ಹೌದಾ?
ಹ್ಞೂ ರೀ.
ಹಾ
ಇದು ಇಲ್ಲ ಅನ್ನಂಗಿಲ್ಲ,
ಮತ್ತು ಇದು ಇಲ್ದಾಗ ಅದಕ್ಕೆ ಹೋಗ್ತೀವಿ ರೀ.
ಹಾ ಹಾ ಇದು ಇಲ್ದಾಗ ಮತ್ತೇನು ಕೆಲಸ ಮಾಡ್ತೀರಿ?
ಡ್ಯೂಟಿ ಬಂದ್ ಮಾಡಂಗಿಲ್ಲ.
ಏ ಹೊಲ ಮನ್ಯಾಗ ಕೂಲಿ ಹೋಗ್ತೀವಿ ರೀ.
ಹೌದಾನ? ಹಾ ಹಾ ಒಟ್ಟು ಏನು ಬರಲಿ ಅದು ಮಾಡ್ತೀರಿ ಒಟ್ಟು.
ಅರ್ಶಿನ ಮರಿದ್ವಿ, ಕಬ್ಬು ಕಡಿದ್ರಿ, ಎಮ್ಮಿ ಬೆಸ್ರಾಗ ವಾಡಿ ತಂದು ಮಾರುದು.
ಏ ಹಾ ಹಾ ಪಗಾರ
ಆಯ್ತು, ಈಗ ಪಗಾರ ರೀ.
ದುಡಿದು ಒಟ್ಟ
ಅಲ್ಲ ಯಪ್ಪ, ಹೊಟ್ಟಿ ಎಲ್ಲಾರ್ದು, ನಂದು ನಾನು ಹೊಟ್ಟಿ ಪಡ, ನಂದು ಹೊಟ್ಟಿ ಪಡ, ನಿಂದು ಹೊಟ್ಟಿ ಪಡ, ಹೌದಲ್ಲ?
ಹಾಂ, ತಕೋರಿ.
ಹಾ ಹಾ ಆಯ್ತು ಆಯ್ತು ಆಯ್ತು, ಹೋಗ್ ಹೋಗ್, ಖುಷಿ ಆಯ್ತು. ಹಾ ಬರ್ರಿ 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 ಬರ್ರಿ. ಮತ್ತಾರು?
ಯಾವ ಚಾನಲ್ ರೀ ಇದು?
ಇದು Badukina Butthi. ಹಾ ಹಾ
Badukina Butthi ರೀ.
ಮಾತಾಡಿಲ್ಲ
ಹಾಂ,
ಎಲ್ಲಿಯಾದ್ರೆ ನಿಮ್ಮ ಸಾಹೇಬ್ರು?
ಹೋದ್ರ ಕಡೆ ಹೋಗ್ಯಾರ.
ಹಾ ಹಾ ಓಕೆ. ಹಾ ಅನ್ನ ಎಷ್ಟು ಕ್ವಿಂಟಲ್ ಮಾಡಕತ್ತೀರಿ?
ಇಪ್ಪತ್ತೈದು ಕ್ವಿಂಟಲ್ ಸರ್.
ಇಪ್ಪತ್ತೈದು ಕ್ವಿಂಟಲ್. ನಿನ್ನೆ ನಿನ್ನೆ ಎಷ್ಟು ಮಾಡಿದ್ರಿ?
ಈಗ ಚಾಲು ಐತಿ.
ನಿನ್ನೆ ಇಪ್ಪತ್ತೈದು ಮಾಡಿದ್ರು ಸರ್.
ನಿನ್ನೆ ಇಪ್ಪತ್ತೈದು ಮಾಡಿದ್ರಿ.
ಹಾಂ,
ನಾಳೆ?
ನಾಳೆ ರೇಟ್ ಮಂದಿ ಮಂದಿ ರೇಟ್ ಬರ್ತೈತೆ ಅಷ್ಟ್ರ
ಅಂದ್ರೆ ಹಿಂಗೈತ್ರಿ ಈಗ ರೀ.
ಹಾ
ಈಗ ನಿನ್ನ ಕತೆ ಹಿಂದೆ ಏನ್ ರವಿವಾರ ಶನಿವಾರ ಹೆಚ್ಚಿರೋದು ಜನ
ಮ್ಯಾಗ ರೀ ಸರ್. ಹಾಂ ಹಾಂ ಹಾಂ,
ಹಾ ಹಾ
ಸೂಟ್ ಇರ್ತಾವ, ಸಾಲಿ ಇರ್ತದ, ಗೌರ್ಮೆಂಟ್ ಗೌರ್ಮೆಂಟ್ ಸೂಟಿ ಇರ್ತಲ್ಲ, ಹೆಚ್ಚು ಜನ ಎರಡು ದಿವಸ ಫುಲ್.
ಎಟ್
ಹಾ
ಈಗ ಇಪ್ಪತ್ತು ನೀನು ಮಾಡ್ರೆ ಹಿಂದ ಕಂಡೀಷನ್ ಹಿಂದೆ ಇಪ್ಪತ್ತು ಮಾಡ್ತೀವಿ ಅನ್ನಂಗಿಲ್ಲ.
ಹಾ
ಈಗ ಮುಂದೆ ಏನು ಹೆಚ್ಚು ಹತ್ತತ್ತೆ ಹಂಗೆ ಚಾಲು ರೀ.
ಎಟ್ ಆಗತ್ತೆ ಅಟ್ ಮಾಡ್ತೀವಿ ಸರ್.
ಹಾ
ಮಂದಿ ಬಂದಾಗ ಮಾಡ್ತೀವಿ ನಾವು.
ಬೇಕಾದಷ್ಟು ಅಲ್ಲದೆ ಒಟ್ಟ ಈ ಬಂದ್ ಬಂದ್
ಅಲ್ಲ ಮರ್ಯ, ಮನೆ ನಾಲ್ಕು ಮಂದಿ ಬಂದ್ರ ಗಡಬಡ ಆಗ್ಬಿಡುತ್ತ, ಏನಾರ ಖಾಲಿ ಆದ್ರ. ಇಲ್ಲಿ ಆಗ ಲಕ್ಷಾಂತರ ಮಂದಿ ಬರ್ತಾರೆ, ಹೆಂಗ್ ಮಾಡ್ತೀರಿ?
ನಾವೇನಿಲ್ರಿ, ಅದು ನಾವು ಮಾಡ್ತೀವಿ ಅನ್ನಂಗಿಲ್ರಿ.
ಹಾ
ದೇವ್ರ ಎಲ್ಲ ಮಾಡವ್ರ ಬಸವಣ್ಣ.
ಹಾ
ತಲೆಗೆ ಜ್ಞಾನ ಕೊಟ್ಟಂದ್ರೆ ಎಲ್ಲಾರಿ ನಾವು ಹೆಂಗೆ ಮಾಡ್ಬೇಕು, ಸಣ್ಣ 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 ಶಕ್ತಿ ಬೇಕ್ರಿ. ಮತ್ತು ನಾವು ಮಾಡ್ತೀವಿ ಅಂದಾಗ ಯಾವ ಉಳ್ದಿಲ್ಲ.
ಹಾ
ಮತ್ತು ಸಮಾಧಾನ ಮಾಡ್ಬೇಕ್ರಿ. ಎಲ್ಲ ಹೇಳ್ದಂಗೆ ನಿಮ್ಮಂಥವ್ರು ಎಲ್ಲ ಹ್ಞೂ ಅನ್ಬೇಕ್ರಿ.
ಹಾ
ಮತ್ತು ಬರೀ ನಾ ಮಾಡಿದ ಜಿಗದಾಡ ನನ್ನ ಹೆಸರು ನಡೆಯಂಗಿಲ್ಲ ಅದ.
ಹಾ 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 ಹಾ
ದೇವ್ರ ನಡ್ಸೋ ಬೇರೆ ಅದಾನ. ಕೊತ್ತಲ್ ಬಸವೇಶ್ವರಾಗಲಿ, ಸಿದ್ದೇಶ್ವರ ಇವರಾಗಲಿ, ಇಂಥವ್ರು ಏನಿಲ್ಲ ಅವ್ರದ ಸೆವೆಂಟಿ ಫೈವ್ ಅವ್ರದ್ರಿ, ಅದ ಟ್ವೆಂಟಿ ಫೈವ್ ಪೈಸೆ ನಮ್ಮದು ಜನದ.
ಹಾ ಹಾ ಎಲ್ಲ ಅವ ಮಾಡ್ಸಾಕತ್ತೇನ ಮ್ಯಾಲ್ನವ.
ನಮ್ಮ ಈಗ ಎಲ್ಲ ನಮ್ಮ ಪಟ ಪಾಟಿ ಆರ್ಸಿ ಬುಕ್ಕ ಅಡ್ಡಿಗಳು ಎತ್ತಿಕೈತ್ರಿ, ನಮ್ಮ ಆರ್ಸಿ ಬುಕ್ಕ ಅವ್ನು ಎತ್ತಿಕೈತ್ರಿ.
ಹಾ ಹಾ ಒಂದು
ನಮ್ದು ಬಾಗಲಕೋಟೆ ಜಿಲ್ಲಾ ತೇರ್ದಾಳ್ರಿ.
ತೇರ್ದಾಳದಿಂದ ಬಂದಿರಿ, ಉಳ್ಳಾಗಡ್ಡೆ ಹೆಚ್ಚಾಕತ್ತೀರಿ.
ಹಾ ರೀ.
ಹಾ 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 ಎಷ್ಟು ದಿವ್ಸ ಆಯ್ತ್ರಿ ಬಂದು?
ನಾವ್ ಇವತ್ತಿಗೆ ಆರು ದಿವ್ಸ ಆತೇನೋ.
ಆರು ದಿವ್ಸ ಆತ್ರಿ. ಹಾ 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 ಎಷ್ಟು ಕ್ವಿಂಟಲ್ ಎಸ್ತೀರಿ ದಿವಸ?
ದಿವಸ ಒಂದು ಹತ್ತು ಕ್ವಿಂಟಲ್ ಆಕ್ಕಾವ ನೋಡ್ರಿ.
ಹತ್ತು ಕ್ವಿಂಟಲ್ ಹಚ್ತಿ ಹೆಚ್ಚ್ತೀರಿ ದಿವಸ?
ದಿವಸ.
ನಿಮ್ದು ಬರೇ ಉಳ್ಳಾಗಡ್ಡಿ ಹೆಚ್ಚದ?
ಉಳ್ಳಿಗಡ್ಡಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು,
ಕಾಯಿಪಲ್ಲೆ
ಹಾ ಹಾ
ಟಮಾಟಿ ಎಲ್ಲ ಸಜ್ಜು ಮಾಡಿ ಕೊಟ್ಟಾಗ ಅವ್ರು ನಾಷ್ಟ ಮಾಡ್ತಾರೆ.
ಹೆಚ್ಚೋದೆಲ್ಲ ನಿಮ್ದು ಕೆಲಸ, ಹಾಂ, ಮಾಡೋದೆಲ್ಲ ಅವ್ರದ್ದು.
ಹಾಂ ರೀ. ಹಾಂ, ಮಾಡೋದೆಲ್ಲ ಅವ್ರದ್ದು.
ಚಪಾತಿ ಮಾಡ್ತೀವಿ.
ಹಾಂ ಹಾಂ, ಏನು ಹೇಳ್ತಾರ ಅದು ಮಾಡ್ತೀರಿ.
ನಾ ಏನು ಹೇಳ್ತಾರ ಚಪಾತಿ ಮಾಡ್ತೀವಿ ರೀ.
ಹಾಂ
ಮತ್ತು ಅವ್ರಿಗೆ ಕೈ ಕೈಯಾಗ ಬಟಾಟೆ ಸುಲಿದು ಕೊಡೋದು, ಗೋಳಿ ಕೊಡೋದು, ಮೆಣಸಿನ್ಕಾಯಿ ಹೋಳು ಕೊಡೋದು, ಉಪ್ಪಿಟ್ಟು ಎಲ್ಲ ಸದ್ದು ಮಾಡಿ ಕೊಡೋದು ರೀ, ಕಾಯಿಪಲ್ಯದ ಗೋಳು ಕೊಡೋದು, ಮಿಕ್ಸರ್ಗೆ ಹಾಕೋದು ರೀ.
ಹಾಂ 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 ಹಾಂ.
ಒಟ್ಟು ಏನು ಅವ್ರು ಇದು ಮಾಡ್ತಾರೆ ಎಲ್ಲ ಮಾಡ್ಕೊಡ್ರಿ.
ಎಷ್ಟು ಮಂದಿ ಹೆಣ್ಮಕ್ಳು ಬಂದಿರಿ?
ನಾವು ಒಂಬತ್ತು ಮಂದಿ ಬಂದೇವ್ರಿ.
ಇಲ್ಲೇ ಒಂಬತ್ತು ಮಂದಿ ಅದಾವ್ರಿ ಎಲ್ಲ ಟೋಟಲ್ ಅಂದ್ರೆ ನೂರು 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 ದೇಡ್ನೂರು
ನೂರು ಮಂದಿ ಇದೀರಿ. ಹಾಂ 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 ಹಾಂ.
ಹೆಣ್ಮಕ್ಳು ಗಂಡು ಮಕ್ಳು ಎಲ್ಲ ಸೇರಿ ನೂರು ದೇಡ್ನೂರು ಮಂದಿ ಅದಾವ್ರಿ.
ಓಕೆ ಓಕೆ, ಒಳ್ಳೇದಲ್ವಾ? ಟಿಪ್ಪ ಉಪ್ಪಿಟ್ಟು ತಿಂದ್ರೇನ?
ನಿಮ್ದೆಲ್ಲ ನೀವು ಇದು ಮಾಡಿ ನಾಷ್ಟ ಮಾಡ್ಲಾರ್ದ ನಾವು ಮಾಡೋದ್ರಿ ಸರಿ.
ಹಾಂ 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 ಹಾಂ.
ನೀವು ಮಾಡಿದ ನಂತರ ನಾವು ಮಾಡೋದ್ರಲ್ಲ.
ಪುಣ್ಯ ಬರಲಿ ಅವ್ವ ನಿಮಗೆಲ್ಲ, ಎಲ್ಲರಿಗೆ ನಮಗೆಲ್ಲ ಅನ್ನ ಹಾಕ್ತಾ ಇದ್ದೀರಿ. ಹಾಂ ಹಾಂ,
ಆಶೀರ್ವಾದ ಮಾಡಿರಿ ನೀವು ಹಂಗೆ.
ಆಶೀರ್ವಾದ
ಯವ್ವ ದೇವ್ರದ ಆಶೀರ್ವಾದ.
ನಿಮ್ಮ ಆಶೀರ್ವಾದ ನಮಗಿದ್ರ
ನಾವು ನಿಮ್ಮ ಮಕ್ಳಿದ್ದಂಗ, ನೀವು ನಮಗೆ ಆಶೀರ್ವಾದ ಮಾಡಬೇಕು, ನಾವು ನಿಮ್ಗಲ್ಲ. ಹಾಂ, ಒಳ್ಳೇದಾಗ್ಲಿವ.
ಏನು ನಾವು ಏನ್ ಮಾಡ್ತೀವಿ ತಗದ?
ಹಾಂ, ಏನ್ರಿ ಇದು?
ಇದು ರೈಸ್ ಅದ್ರಿ, ಇದು ಚಿತ್ರಾನ್ನ ಮಾಡುದ್ರಿ.
ಚಿತ್ರಾನ್ನ ಮಾಡ್ತೀರಿ ಈಗ? ಹಾಂ ಹಾಂ, ಓಕೆ ಓಕೆ. ಹಾಂ ಹಾಂ, ಎಷ್ಟು ಮಾಡಾಕತ್ತೀರಿ ಚಿತ್ರಾನ್ನ?
ಚಿತ್ರಾನ್ನ ರೀ, ಅಲ್ಲೇನು ಹೆಚ್ಚಕತ್ತಿಲ್ಲ ಮುಟ್ಟದ ಅದನ್ನ ಮಾಡಿ ಕೊಡ್ತೀವಿ ರೀ, ಕಡಿಮೆ ಆಗಬಾರ್ದು ಅಂತ ಹೇಳ್ರಿ.
ಹಾಂ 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 ಹಾಂ.
ಅಲ್ಲೇನು ಹೆಚ್ಚಾಗಿರ್ತೈತಲ್ಲ ಅದನ್ನೇ ಚಿತ್ರಾನ್ನ ಮಾಡಿ ಕೊಡ್ತೀವಿ.
ಒಳ್ಳೇದು ಒಳ್ಳೇದು, ಭಾಳ ಒಳ್ಳೆ ಕೆಲಸ.
ಎರಡು
ಹಾಂ ಹಾಂ.
ಇದು ಒಂದಾತ್ರಿ ಏನ?
ಓ, ಇದು ಉಪ್ಪಿಟ್ಟು ರೆಡಿ ಐತಿ.
ಹಾಂ, ರೆಡಿ ಐತ್ರಿ.
ಒಂದು ಇದನ್ನ ತೋಡ್ರಿ ನಮ್ಗೆ ತೋರ್ಸಕ್ಕ.
ಕಟ್ತಾರ್ರಿ
ಹಾಂ, ಓಕೆ ಓಕೆ. ನಿಮ್ಮ ಹೆಸರೇನ್ರಿ?
ಮನೋಹರ್ ರೀ.
ಮನೋಹರ್.
ಹಾಂ, ಈಗ ಎಂಟು ಕ್ವಿಂಟಲ್ ಮಾಡಿದ್ರಿ.
ಎಷ್ಟು ಉಪ್ಪಿಟ್ಟು ಮಾಡ್ರಿ ಇವತ್ತು? ಎಂಟು ಕ್ವಿಂಟಲ್ ಉಪ್ಪಿಟ್ಟು.
ಹಾಂ, ಎಂಟು ಕ್ವಿಂಟಲ್ ಮಾಡಿದ್ರಿ.
ಹಾಂ ಹಾಂ
ಇದು ಎಂಟು ಕ್ವಿಂಟಲ್ ಉಪ್ಪಿಟ್ಟು ಮಾಡಿದ್ರಿ.
ಹಾಂ.
ಈಗ ಮತ್ತಿನ್ನ ಎಂಟು ಕ್ವಿಂಟಲ್ ಮಾಡೋ
ಒಟ್ಟು ಹದಿನಾರು ಕ್ವಿಂಟಲ್ ಇವತ್ತು.
ಹಾಂ,
ಹಾಂ, ಮತ್ತೆ ಅದು ಖಾಲಿ ಆದ್ರೆ ಮಾಡೋದ? ಹಂಗಾರೆ ಒಂದು ದಿವ್ಸಕ್ಕೆ ಎಷ್ಟು ಮಾಡ್ತೀರಿ?
ಮತ್ತೆ ಕಲ್ಯಾಣ ಮಾಡ್ದ ಹೆಂಗ್ರಿ? ಒಂದು ದಿವ್ಸಕ್ಕೆ ಇಪ್ಪತ್ತು ಇಪ್ಪತ್ತು ಕ್ವಿಂಟಲ್ ತನಕ ಮಾಡ್ತೀವಿ ರೀ.
ಇಪ್ಪತ್ತೈದರಿಂದ ಮೂವತ್ತು ಕ್ವಿಂಟಲ್ ಸರ್.
ಇಪ್ಪತ್ತು ಕ್ವಿಂಟಲ್ ಮಾಡ್ತೀರಿ.
ಹಾಂ,
ಹಾಂ ಹಾಂ ಹಾಂ. ಏನೇನು ಹಾಕ್ತೀರಿ ಇದಕ್ಕೆ?
ಏನು ಮೆಣ್ಸಿನ್ಕಾಯಿ ರೀ, ಮುಂದೆ ಶೇಂಗಾ, ಉಳ್ಳಾಗಡ್ಡಿ.
ಹಾಂ ಹಾಂ. ಎಷ್ಟಕ್ಕೆ ಎಷ್ಟು ಹಾಕ್ತೀರಿ? ಇದು ಎಷ್ಟು, ಇದು ಎಷ್ಟೈತಿ ಈಗ ಇದು?
ಇದು ಒಂದು ಕ್ವಿಂಟಲ್ ಅಂತೈತ್ರಿ.
ಒಂದು ಕ್ವಿಂಟಲ್ಗೆ ಏನೇನು ಹಾಕ್ತೀರಿ ಹೇಳ್ರಿ.
ಒಂದು ಕ್ವಿಂಟಲ್ಗೆ ಹತ್ತು ಕಿಲೋ ಶೇಂಗಾ, ಒಂದು ಎರಡು ನಾಲ್ಕು ಕಿಲೋ ಕಡ್ಲೆ ಬ್ಯಾಳ್ರಿ, ನಾಲ್ಕು ಉದ್ದಿನ ನಾಲ್ಕು ಕಿಲೋ ಉಳ ಉದ್ದಿನ ಬ್ಯಾಳೆ ರೀ, ಒಂದು ಹತ್ತು ಕಿಲೋ ಉಳ್ಳಾಗಡ್ಡಿ ರೀ, ಮತ್ತು ಟೊಮೆಟೊ, ಇಷ್ಟೆಲ್ಲ ಹಾಕ್ತೀರಿ ಒಂದೊಂದು.
ಹ್ಞೂ, ಹ್ಞೂ.
ಅಲ್ಲ
ಅಲ್ಲ, ಬೆಳ್ಳುಳ್ಳಿ, ಹಾಂ,
ಅಲ್ಲ, ಬೆಳ್ಳುಳ್ಳಿ.
ಕೊತ್ತಂಬರಿ, ಕೊಬ್ಬರಿ,
ಕೊತ್ತಂಬರಿ, ಕೊಬ್ಬರಿ ಎಲ್ಲ ಥರ ಬಿಡಿಸ್ತಿದ್ರು.
ಹುಣಸಿ ಹುಳಿ ರೀ,
ಅಗದಿ ಸ್ಟಾಪ್ ಮಾಡ್ತೀರಿ ಒಟ್ಟು ಅಗದಿ
ಅರೆ ಹಾಂ
ಲಿಂಬೆ ಹುಳಿ, ಲಿಂಬೆ.
ಉಪ್ಪಿಟ್ಟಂದ್ರೆ ನೋಡಂಗಿಲ್ಲ. ಹಾಂ,
ಹಾಂ. ಎತ್ತಿರಿ ಅದು ನೋಡೋಣ ಒಂಚೂರು, ಹೆಂಗೆ ಹೆಂಗಿರುತ್ತೆ. ಹಾಂ ಹಾಂ, ಓಕೆ.
ಉತ್ತರ ಕರ್ನಾಟಕ ರೀ, ಉಪ್ಪಿಟ್ಟು.
ಉತ್ತರ ಕರ್ನಾಟಕದ ಉಪ್ಪಿಟ್ಟ ಅಲ್ವಾ? ಏ ಭಾರಿ ಐತಪ್ಪ ಇದು. ರವಾ ಯಾವ್ದಿದ?
ರವಾ ಇದು ಕೇಸರಿ ರವಾ ಐತ್ರಿ, ಕೇಸರಿ ರವಾ ರೀ.
ಹಾ, ಕೇಸರಿ ರವಾ.
ಹಾಂ, ದಪ್ಪ ರವಾ, ಕೇಸ್ ದಪ್ಪ ದಪ್ಪ ರವಾ ಐತ್ರಿ, ದಪ್ಪ ರವಾ.
ಹಾ, ಸಣ್ಣ ರವಾ, ದಪ್ಪದ್ದ? ದಪ್ಪ ರವಾ.
ಹಾಂ, ಕೇಸರಿ ದಪ್ಪ ರವಾ ಐತ್ರಿ ಇದು.
ಹಾ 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 ಹಾ. ಈಗ ನೀವು ದಿವಸ ಬೇರೆ ಬೇರೆ ಇರ್ತಾನೆ, ಉಪ್ಪಿಟ್ಟ ಇರ್ತೀರಿ ದಿವಸ?
ನಿನ್ನೆ ಬಿಸಿಬೇಳೆ ಬಾತ್ ಮಾಡಿದ್ರಿ, ಅದನ್ನು ಹತ್ತು ಕ್ವಿಂಟಲ್ ಮಾಡಿದ್ರಿ.
ಹಾ, ಹತ್ತು ಕ್ವಿಂಟಲ್ ಮಾಡಿದ್ರಿ?
ಹಾಂ, ಬಿಸಿಬೇಳೆ ಬಾತ್ ರೀ.
ಹಾ, ಓಕೆ.
ಇಂದ ಉಪ್ಪಿಟ್ಟು ಐತ್ರಿ.
ಹಾ, ನಾಳೆ ಅವಲಕ್ಕಿ.
ನಾಳೆ ಅವಲಕ್ಕಿ ಮಾಡ್ತೇವೆ ರೀ.
ಅವಲಕ್ಕಿ ಎಷ್ಟು ಮಾಡ್ತೀರಿ?
ಅವಲಕ್ಕಿ ಒಂದು ಹತ್ತು ಕ್ವಿಂಟಲ್ ರೀ.
ಹತ್ತು ಕ್ವಿಂಟಲ್.
ಹಾಂ,
ಏನು ಮಾಡಿದ್ರಿ ನೀವು ಎಲ್ಲ ಕ್ವಿಂಟಲ್ ಗಟ್ಲೆನೆ?
ಎಲ್ಲ ಇಲ್ರಿ, ಒಟ್ಟು ಬೇಕಾದ ಹೇಳ್ತೀವಿ,
ಸಣ್ಣ ಸಣ್ಣ ಅಡುಗೆ ಮಾಡಕ್ ಬರಂಗಿಲ್ಲ ನಿಮ್ಗೆ, ಒಟ್ಟು ದೊಡ್ಡದ
ಎಲ್ಲ ಮಾಡ್ತೀವಿ.
ಮಾಡ್ತೀರಿ?
ಮದುವೆ ಎಲ್ಲ ಕಂಪ್ಲೀಟ್ ಮಾಡ್ತೀವಿ. ಇಂಥ ದೊಡ್ಡ ಫಂಕ್ಷನ್ ಯಾವಾಗಾರ ಒಂದೊಂದು ರೀ ಇವು.
<laughs> ಎಷ್ಟು ಎಕ್ಸ್ಪೀರಿಯನ್ಸ್, ಎಷ್ಟು ವರ್ಷ ಆತ್ ನಿಮ್ದು?
ಮೂವತ್ತು ವರ್ಷ ಆತ್ರಿ ನಾವು ಮಾಡಕ್ಕೆ.
ಮೂವತ್ತು ವರ್ಷ ಆತ.
ಹಾಂ, ಎಲ್ಲ ಥರ ಏನು ಬೇಕಾದ ಐಟಮ್ ಇರಲಿ, ಎಲ್ಲ ಬೇಕಾದ ಐಟಮ್ ಮಾಡ್ತೀವಿ.
ಏನೇನ್ ಮಾಡ್ತೀರಿ ಅಡುಗೆ? ಹೌದಾ?
ಹಾಂ, ಎಲ್ಲ ಯಾವ್ದು ಬೇಕಾದ ಇರಲಿ.
ಹಾ, ಓ ಬಂತಲ್ಲಪ್ಪ ಗಾಡಿ. ಇದೇನೋ ಹೋಗಿತ್ತಾನೆ ಈಗ ಅಲ್ಲಿಗೆ? ಇತ್ಲ ಬರ್ರಿ ಅಜ್ಜರ. ಹಾ ಹಾ, ಬರ್ರಿ ಬರ್ರಿ ಬರ್ರಿ.
ಇದ ನಾವು ತಮ್ದಡಿ ಇದ್ರ ಗ್ಯಾಂಗ್ ರೀ, ಇದ ತೇರದಾಳ ತಾಲೂಕು ತಮ್ದಡಿ.
ನಂಬರ್ ಹೇಳ್ರಿ, ಯಾರ ನಿಮಗ್ ಬೇಕಂದ್ರೆ ಸಂಪರ್ಕ ಮಾಡ್ಬೇಕಲ್ಲ.
ನಮ್ದು ನೈನ್ ಡಬಲ್ ಏಟ್ ರೀ, ಜೀರೋ ಏಟ್ ರೀ, ಟೂ ಏಟ್ nine six one.
ಹಾ ಹಾ ಹಾ. ಹಿಂಗ ಅಡಿಗೆಗೆ ನಿಮ್ಗೆ ಯಾರಿಗಾರ ಕರೆಸಿದ್ರೆ ನೀವು ಬರ್ತೀರಿ?
ಬೇಕಾದಲ್ಲಿ ಬರ್ತೀರಿ, ಬೇಕಾದಷ್ಟು ದೊಡ್ಡ ಇರಲಿ, ಬೇಕಾದಷ್ಟು ದೊಡ್ಡ ಲಕ್ಷ ಮಂದಿ ಇರಲಿ, ಎರಡೆರಡು ಲಕ್ಷ ಮಂದಿಗೆ ಮಾಡಿ ಕೊಡ್ತೀವಿ.
ಬೇಕಾದಲ್ಲಿ ಬರ್ತೀರಿ. ಹಾ, ಅದ್ಭುತ. ಏನೇನ್ ಮಾಡ್ತೀರಿ ಅಡಿಗೆ?
ಎಲ್ಲ ಥರ ಐಟಮ್ ಏನು ಬೇಕಾದ್ರೆ ಹುಗ್ಗಿ, ಅನ್ನ, ಸಾರ, ಕಾಯಿಪಲ್ಯ ಏನು ಬೇಕಾದ ಎಲ್ಲ ಥರ ಮಾಡ್ತೀವಿ.
ಈಗ ಉತ್ತರ ಕರ್ನಾಟಕದ ಮಾತ್ರ ಮಾಡ್ತೀರಾ ಅಥವಾ ಬೇರೆನೂ ಮಾಡ್ತೀರಾ?
ಬೇರೆ ಇಲ್ರಿ, ಬೇರೆ ಏನು ಶಾಕಾಹಾರಿ ಬಿಟ್ರೆ ಮತ್ತೊಂದು ಏನು ಮಾಡಂಗಿಲ್ಲ
ಸಾಕಾರಿ.
ಅಲ್ಲ, ಶಾಕಾಹಾರಿ ಆತ.
ನಾವು. ಹಾಂ,
ಈಗ ಇನ್ನೊಂದಿರುತ್ತಪ್ಪ, ಈಗ ಉಡುಪಿ ಕಡೆ ಅಡಿಗೆ ಬೇರೆ, ಬೆಂಗಳೂರು ಕಡೆ ಅಡಿಗೆ ಬೇರೆ, ಮಂಡ್ಯ ಕಡೆ ಅಡಿಗೆ ಬೇರೆ.
ಏ ಇಲ್ರಿ, ನಮ್ಮ ನಮ್ಮದು ನಮ್ಮ ಶೈಲಿ ಇದು ಇದೆ ರೀ.
ಉತ್ತರ ಕರ್ನಾಟಕ ಪಕ್ಕ.
ಹಾಂ, ಅಷ್ಟೇ ರೀ.
ಹಾ, ಸೂಪರ್.
ಹಾಂ
ಎಲ್ಲರಿಗೆ ಒಳ್ಳೇದಾಗ್ಲಿ.
ಹಾಂ
ಲಕ್ಷಾಂತರ ಜನಕ್ಕೆ ನೀವು ಅನ್ನ ಹಾಕಿದಿರಿ, ಅನ್ನದಾತರು ಅಲ್ವಾ?
ಹಾಂ ಹಾಂ
ಎಲ್ಲದನ್ನು ಸಹಕರಿಸ್ಕೊಂಡು ಮಾಡ್ತಾ ಇದ್ದೀರಿ.
ಮಾಡ್ತೀವಿ ರೀ.
ನಿಮ್ಗೆಲ್ರಿಗೆ ಒಂದು ದೊಡ್ಡ ನಮಸ್ಕಾರ, ಒಳ್ಳೇದಾಗ್ಲಿ. ಏ ಒಳ್ಳೇದಾಗ್ಲಿರಪ್ಪ ತೇರದಾಳ ಮಂದಿಗೆ.
ಅಡ್ಗೆ ಮಾಡೋರು. ಹಾಂ ಹಾಂ,
ಈ ಊರನ್ನವರೆಲ್ಲ ಸೇರಿ ಈ ದಿನನಿತ್ಯ ನೀವೇ ಮಾಡ್ತೀರಾ ಏನ್ ಬೇರೆ ಚೇಂಜ್ ಆಗ್ತಾರ ದಿವಸ?
ಏ ಡೇಲಾಗ ಐತೆ ನಾವ ರೀ. ನಾವರ್ ನಾವರ್ ಹಾಂ ಹಾಂ, ಎಲ್ಲ ದಿನ ಹತ್ತು ದಿವಸ ಎಲ್ಲ ನಮ್ದೇ ರೀ ಗ್ರೂಪ್.
ಇಷ್ಟು ದಿವಸನು?
ನಾವ ಉಪ್ಪಿಟ್ಟ ಏನು ಬತ್ ಹೇಳ್ತಾರ ಅಂತ ಮಾಡ್ತೀವಿ ರೀ.
ಹಾ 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 ಹಾ, ಅದ್ಭುತ ಕೆಲಸ, ಅದ್ಭುತ ಕೆಲಸ.
ಹಾಂ, ಆತು ನಮ್ದು.
ಬಹಳ ಒಳ್ಳೇದಾಯ್ತು, ಬಹಳ ಖುಷಿ ಆಯ್ತು, ಖುಷಿ ಆಯ್ತು.
ಹಾಂ, ಹಾಂ, thank you.
Thank you.
ನಮಸ್ಕಾರ ಹೇಳ್ರಿ.
ಹಾ, ನಿಮ್ಮ ಹೆಸರು?
ದೇವೇಂದ್ರಪ್ಪ ಕಂದಕೂರ್.
ಗಂಧಕೂರ.
ಹಾ, ಇಲ್ಲೇ ಬರ್ತೀರಿ ಸೇಡಮ್ ಸೈಡ್.
ಹಾ, ಎಲ್ಲಿ ಬರ್ತೀರಿ ಅದ? ಹಾ, ನೀವೆಲ್ಲ ಏನ್ ಕೆಲಸ ಮಾಡ್ತೀರಿ?
ಇದೆಲ್ಲ ಸೇವಾ ಪಂಡಲ್ಲಿ ಸೇವಾ ಮಾಡಕ್ ಬಂದೀವಿ.
ಹೌದಾ?
ಹಾ,
ಸ್ವ ಇಚ್ಛೆ ಬಂದಿರಾ ಅಥವಾ ನಿಮ್ ಗ್ರೂಪ್ ಐತಾ ಹೆಂಗ್ರಿ?
ನಮ್ದು ಗ್ರೂಪ್ ಐತ್ರಿ, ಗ್ರೂಪ್ ಐವತ್ತು ಮಂದಿ.
ಎಷ್ಟು ಮಂದಿ ಇದೀರಿ? ಐವತ್ತು ಮಂದಿ. ನೀವು ಅದ್ರ ಮುಖ್ಯಸ್ಥರು.
ಹಾ,
ಈಗ ಎಲ್ಲರ ನಾ ಬೇಕು ಅಂತಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಹಿಂಗೆ ಏನೇನು ಕೆಲಸ ಮಾಡ್ತೀರಿ ನೀವು?
ಏನ್ ಹೆಲ್ಪರ್, ಎಲ್ಲ ಕೆಲಸ ಹೆಲ್ಪರ್.
ಏನೇನು ಹೆಲ್ಪರ್ ಅಂದ್ರೆ?
ಅದು ಏನು ಹೇಳ್ತದಲ್ಲ.
ಇಲ್ಲಿ ಅಡಿಗೆ ಎಲ್ಲೆಲ್ಲಿ ಬಳಸೋದ ಇಲ್ಲಿ ಇದು ಇರ್ತದ ಅಲ್ರಿ,
ಎಲ್ಲಿ ಫಂಕ್ಷನ್ ಇರುತ್ತಾ ಅಲ್ಲಿ ನಮ್ದೊಂದು ಗ್ರೂಪ್ ಇದೆ.
ಹ್ಮ್
ಆ ಗ್ರೂಪ್ನಲ್ಲಿ ಕರೀತಾರ ಅವ್ರು ನಮಗೆ.
ಹ್ಮ್
ಕರೆದಲ್ಲಿ ಗ್ರೂಪ್ನಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಅಡಿಗೆ ಬಳಸೋದು, ಮತ್ತೆ ಬಾಂಡೆ ಗಿಂಡೆ ತಿಕ್ಕೋದು, ಕಸ ಹೊಡಿಯೋದು, ಮತ್ತೆ ಮುಸುರಿ ಗಿಸುರಿ ಏನಾರ ತೆಗೆದಿಡ್ಬೇಕಂದ್ರೆ ಎಲ್ಲ ಕ್ಲೀನ್ ಮಾಡೋದು, ಈ ಕೆಲಸನೂ ನಾವು ಮಾಡ್ತೀವಿ ರೀ.
ಹ್ಮ್ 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 ಎಷ್ಟು ಮಂದಿ ಇದೀರಿ ಒಟ್ಟು?
ಐವತ್ತೆಂಟು ಜನ ಇದೀವಿ ರೀ.
ಐವತ್ತೆಂಟು ಜನ ಒಂದು ಗ್ರೂಪ್.
ಒಂದು ಗ್ರೂಪ್ ಇದೆ ರೀ.
ಹಾ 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 ಎಲ್ಲಿ ಕರೆದ್ರು ಹೋಗ್ತೀರ ನೀವು ಈ ಥರ ದೊಡ್ಡ ದೊಡ್ಡ ಫಂಕ್ಷನ್ ಇದ್ರ?
ಎಲ್ಲಿ ಕರೆದ್ರು ಹೋಗ್ತೀರಿ, ಯಾವ ತಾಲೂಕು ಕರೆದ್ರು, ಹಾ ದೊಡ್ಡ ದೊಡ್ಡ ಫಂಕ್ಷನ್ ಇದ್ರು ಕೂಡ ಹೋಗ್ತೀವಿ ರೀ.
ಹಾ ಹಾ ಈಗ ಆಯ್ತಪ್ಪ, ಈಗ ಫಂಕ್ಷನ್ನಿಗೆ ಬಂದಾಗ ಮಾಡ್ತೀರಿ. ಈಗ ಕೆಲಸ ಇಲ್ಲದ ದಿವಸ ಏನ್ ಮಾಡ್ತೀರಿ ನೀವು?
ಕೆಲವು ದಿವಸ ಹೊಲ ಮನೆ ಕೆಲಸ ಅದೆಲ್ಲ ಮಾಡ್ತೀವಿ.
ಹೊಲ ಮನೆ ಕೆಲಸ ಮಾಡ್ಕೊಂಡಿರ್ತೀರಿ, ಇಂಥವೇನು ಬಂದಾಗ ಬಂದ್ಬಿಡ್ತೀರಿ.
ಇಂಥ ಏನೋ ಬಂದಾರ ಬಂದ್ಬಿಡ್ತೀವಿ ರೀ.
ಹಾ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಯಾರ್ದು ಕೊಡ್ಬೇಕು ಈಗ ಹಂಗಾರೆ?
ಎಲ್ಲಿ ನಮ್ಮ ಮೇಸ್ತ್ರಿ ಅದನ್ರಿ, ನಮ್ಮ ಮೇಸ್ತ್ರಿ ಮಾಲಕ್, ನಮ್ಮ ಮೇಸ್ತ್ರಿ ನಂಬರ್ ಇದು ನೋಡ್ರಿ, ನಮ್ಮ
ಬರ್ರಿ, ನಂಬರ್ ಹೇಳ್ರಿ, ನಂಬರ್ ಹೇಳ್ರಿ.
Number nine double eight zero
ಮೇಸ್ತ್ರಿ.
ಹಾ, ಒಂದು ಸೆಕೆಂಡ್ ಸರ್.
ಹ್ಞೂ nine double eight zero one five seven four double zero.
ಹಾಂ, ನಂಬರ್ ಹೇಳ್ರಿ ಈಗ. ಈ ಈ ನಂಬರ್ಗೆ ನೀವು ಫೋನ್ ಮಾಡಿದ್ರೆ ಎಲ್ಲಿದ್ರು ನೀವು ಕರ್ಕೊಂಡು ಹೋಗ್ತೀರಿ.
ಹಾಂ ಹಾಂ
ಹ್ಞೂ, ಎಲ್ಲಿದ್ರು ಬರ್ತಾರೆ.
ಎಷ್ಟು ಚಾರ್ಜ್ ಮಾಡ್ತೀರಿ ಹೆಂಗ ನಿಮ್ಗೆಲ್ಲ?
ನಮ್ಮದು ಪಗಾರ ದಿನ ಏಳೆಂಟುನೂರು ಪಗಾರ ಮತ್ತು ಹೋಗ್ಬಾರ ಚಾರ್ಜ್ ಎಲ್ಲ ಕೊಡ್ತಾರೆ ಅವರು.
ಈಗ ನಿಮ್ಗೆ ಎಷ್ಟು ಕೊಡ್ತಾರ್ರಿ?
ನಮ್ಗೆ ಎಂಟ್ನೂರ ಐವತ್ತು ಹಂಗೆ ಕೊಡ್ತಾರೆ ರೀ ಒಂದು ಒಂದು ಒಬ್ರಿಗೆ ಎಂಟ್ನೂರ ಐವತ್ತು.
ಒಬ್ರಿಗೆ ಎಂಟ್ನೂರ ಐವತ್ತು. ಈ ಹೆಣ್ಮಕ್ಳಿಗೆ ಕೆಲಸ ಐತೇನಿ ಇಲ್ಲ?
ಹಾಂ, ಹೆಣ್ಮಕ್ಳಿಗೆ ಐತ್ರಿ.
ಹೆಣ್ಮಕ್ಳು ಅದಾರ ನಿಮ್ಮ ಹತ್ರ,
ಹ್ಞೂ
ಹಾಂ, ಹೆಣ್ಮಕ್ಳು ಅದಾರ ರೀ.
ಅವ್ರಿಗೆ ಎಷ್ಟು ಕೊಡ್ತೀರಿ?
ಅವ್ರಿಗೆ ಐದುನೂರು ಆರುನೂರು
ಅವ್ರಿಗೆ ಐನೂರ ಐವತ್ತು ಹಂಗೆ ಕೊಡ್ತಾರೆ ರೀ.
ಹೌದಾ?
ಏನು ಒಂದೊಂದು ಹೆಚ್ಚು ಕಡಿಮೆ ಇರ್ತಾರೆ.
ಹಾ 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 ಈಗ ಕ್ಲೀನಿಂಗ್ ಸೆಕ್ಷನ್ ನಿಮ್ದು ಎಲ್ಲಿದ್ರು?
ಹಾಂ, ಎಲ್ಲಿದ್ರ
ಎಲ್ಲಿದ್ರು ಕ್ಲೀನಿಂಗ್ ಸೆಕ್ಷನ್ಸ್ ರೀ.
ನಿಮ್ದಾ?
ಹ್ಞೂ
ಓಕೆ, ಎಷ್ಟು ವರ್ಷದಿಂದ ಮಾಡ್ಕೊಂಬರಾಗತ್ತೀರಿ ಹಿಂಗ?
ಇಪ್ಪತ್ತು ಮೂವತ್ತು ವರ್ಷದಿಂದ ಮಾಡ್ತೀವಿ ರೀ.
ಇದು ಐಡಿಯಾ ಹೆಂಗ್ ಬಂತು ನಿಮ್ಗ, ನಾವ್ ಒಂದು ಗ್ರೂಪ್ ಮಾಡ್ಬೇಕಂತ ಹೇಳಿ?
ನಮ್ಮ ಮೊದಲಲ್ಲಿ ಮಾರವಾಡಿ ಸೇಟಿದ್ರು ನಮ್ಮ ಊರಾಗ ಸೇಟಿದ್ರು ಅವರು ಹಿಂಗೆ ಒಬ್ರಿಬ್ರಿಗೆ ಹಚ್ಚಿದ್ರು, ಅಲ್ಲಿಂದ ಹಿಂಗೆ ಬೆಳ್ಕೊಂಡು ಹೋಯ್ತಿರೋದು.
ಹಾ ಹಾ, ನೀವು ಒಂದು ಗ್ರೂಪೇ ಮಾಡ್ಕೊಂಬಿಟ್ರಿ.
ಹ್ಞೂ ರೀ.
ಹಾಂ, ಗ್ರೂಪ್ ಮಾಡಿವ್ರಿ.
ಒಂದು ಫೋನ್ ಮಾಡಿದ್ರೆ ಸಾಕು, ಎಲ್ಲರೂ ಸೇರ್ಕೊಂಡ್.
ಹಾಂ ಹಾಂ
ಹಾಂ, ಎಲ್ಲರೂ ಸೇರ್ಕೊಂಡ್ಬಿಡ್ತೀವಿ ರೀ.
ಸಿಂಗಾಪುರ ತನ
ಹೌದಾ?
ಹಾಂ
ಪುರ್ಸತಿಗೆ ನೋಡ್ರಿ, ಸಿಂಗಾಪುರ ತನ ಪುರ್ಸತಿಗೆ ನಮ್ಗೆ.
ಹಾ, ಸಿಂಗಾಪುರ್ಗೆ ಹೋಗಿ ಬಂದ್ರಿ?
ಹಾಂ ಹಾಂ
ಬರ್ರಿ ಇಲ್ಲಿ. ಮಾರು ಬರ್ರಿ, ಹೇಳ್ರಿ.
ಸಿಂಗಾಪುರು ಸಿಂಗಾಪುರ, ಹೈದರಾಬಾದು
ಹಾ, ನಿಂದ್ರಿ ನಿಂದ್ರಿ.
ಅಲ್ಲಿ ಬೇಕಾದ್ರೆ ನೀವು
ಹಾ, ಇವ್ರು ಇವ್ರು ಏನ್ ಹೇಳ್ತಾರ? ಹಾ ಹಾ ಹೇಳ್ರಿ, ಎಲ್ಲೆಲ್ಲಿಗೆ ಹೋಗಿ?
ಎಲ್ಲಿಗೆ ಇಲ್ಲಿ ನೋಡ್ರಿ, ಬದ್ರಿನಾಥ್, ಕೇದಾರ್ನಾಥ್, ಅಯೋಧ್ಯ ಎಲ್ಲ ಕಡೆಗೆ ತಿರುಗಾಡ್ತೀವಿ ರೀ ನಾವು.
ಹಾ, ಸಿಂಗಾಪುರ್ ಅಂದ್ರಿ?
ಹೊರಗಿನ ದೇಶದಾಗ ಅಂತರ್ಗಡೆಗ
ಹಾ, ಸಿಂಗಾಪುರ್.
ಹೋಗಿ ಬಂದಾನ್ರಿ, ಶೇಟ್ ಕರ್ಕೊಂಡು ಹೋಗಿ ಬಂದಾರ.
ಅಬ್ಬಾ,
ಶೇಟ್ನವ್ರು ಹೈದರಾಬಾದ್ನಿಂದ ರೀ,
ಓ ಭಾರಿ ಆತಲ್ಲ ನಿಮ್ದು. ಏನ್ ಹೆಸರು ನಿಮ್ದು?
ಬಂಡಿ ಬಸಣ್ಣ, ಬಂಡಿ ಬಸಣ್ಣ.
ಬಂಡಿ ಬಸಣ್ಣ ಅಂತಾರ, ಬಂಡಿ ಒಂದೇ ಹೊಡಿತದ ಮೊದಲ.
ಹಾ, ಮೊದಲನೇ ಸಾರಿ ವಿಮಾನದಾಗ ಹೋಗಿದ್ದು ಏನ್ ಅನಿಸ್ತು?
ಏನಾಗಿಲ್ರಿ ನಮ್ಗೆ, ದಿಲ್ಯಾಗ ಮಾಡ್ತೇನೆ ರೀ ಕೆಲಸ, ಪಟ್ ಪಟ್ ಗಂಜಿಗೆ ಇರ್ತೀನಿ ನಾನು ದಿಲ್ಯಾಗ,
ಹೌದಾ? ದಿಲ್ಯಾಗ ಮಾಡ್ತಿದ್ರಿ?
ದಿಲ್ಯಾಗ ಮಾಡ್ತೇನೆ ರೀ ಅಂದೆ.
ಹೌದಾ?
ಹಾಂ, ಇದು ರೈಲ್ ಪಟ್ರಿ ಅದಲ್ರಿ, ಅವ್ರು ಸೇಟ್ನವ್ರು ಬಲ್ಲಿ ಕಳ್ಸಿದ್ರು ಗೋವಾದಿಂದ ಅಲ್ಲಿಗೆ.
ಹಾ ಹಾ
ಅಲ್ಲಿಂದ ಏನಿಲ್ಲ ರೀ, ಓದಿಲ್ಲ ಬರ್ದಿಲ್ಲ ಏನಿಲ್ಲ, ಎಲ್ಲ ಕಡೆಗೆ ತಿರ್ಗಾಡ್ತೀನಿ ನೋಡ್ರಿ.
ಹಾ
ಇಂಥರಿಗೆ ಕಳಿಸ್ರಿ, ಬರೇ ಒಂದು ಹೂವಿನ ಮೇಲೆ ಹೋಗ್ಬಿಡ್ತೀನಿ.
ಏನದು ಹೂವು?
ನೀವು ಒಂದು ಹೂವು ಗುರುಪರಿ ಒಂದು ಹೂವು ಕೊಟ್ಟಿರಂದ್ರೆ ಇಂಥ ಗಾಡಿ ಬರ್ತದ, ಇಂಥಲ್ಲಿಗೆ ಹೋಗ್ಬೇಕಂತಂದ್ರೆ ಅಂಥ ದೇಶಕ್ಕೆ ಹೋಗೇ ಬಿಡ್ತೀನಿ ನಾನು.
ಒಂದು ಗ್ರೂಪ್ ಗ್ರೂಪ್ ರೀ.
ಹಾ, ಏ ಭಾರಿ ಆತಲ್ಲ ಇದು.
ಹ್ಞೂ ಸ್ಪಾಟ್ ಇದು ತಿರುಪತಿನಿಂದ ಮೂವತ್ತೈದು ವರ್ಷದಿಂದ ಇದು ಸರ್ವಿಸ್ ಆದ್ರಿ.
ಹೆಂಗ ಅಲ್ಲೋ ಒಂದು ಅರ್ಥ ಆಗಿಲ್ಲ ನಂಗೆ. ಹೂವ ಏನು ಏನು ಹೂವ?
ಹೂ ಅಂದ್ರೆ ಅವರು ಫೋನ್ ನಂಬರ್ ಗ್ರೂಪ್ ಕೊಡ್ತಾರ್ರಿ.
ಇರಿ ಇರಿ.
ಅವರು ಹೂ ಅಂದ್ರೆ ಫೋನ್ ನಂಬರ್ ಗ್ರೂಪ್ ಕೊಡ್ತಾರ್ರಿ ಅವ್ರಿಗೆ.
ಹಾ
ಅದಕ್ಕೆ ಅವ್ರು ಹೂ ಅನ್ನೆ ಅಂತಾರೆ, ಅವ್ರ ಫೋನ್ ನಂಬರ್ ಕಾಂಟ್ಯಾಕ್ಟ್ ಮ್ಯಾಗ ಹೋಗ್ಬಿಡ್ತಾರೆ.
ಹಾ ಫೋನ್ ನಂಬರ್ಗೆ ಹ್ಞೂ ಅಂತಾರನ?
ನನ್ನ ಬಳಿ ಫೋನ್ ಇಲ್ರಿ, ಫೋನ್ ಇಲ್ರಿ, ಏನಿಲ್ಲ.
ಹಾಂ, ಹೂ ಅಂತಾರೆ.
ಹಾ
ನಾ ಹೆಬ್ಬಟ್ಟಿನ ಮನುಷ್ಯ, ಎಲ್ಲ ಕಡೆಗೆ ದೇಶನೇ ತಿರ್ಗಾಡ್ತೀನಿ ನೋಡ್ರಿ.
ಹಾ
ಓಕೆ, ಕ್ಲೋಸ್ ಮಾಡ್ರಿ.
ಆ ಬಾ ಬಾ ಏ ಭಾರಿ ಆಯ್ತಲ್ಲ, ಖುಷಿ ಆಯ್ತು ಖುಷಿ ಆಯ್ತು. ಹಂಗಾರೆ ಯಾವ ಆರ್ಡರ್ ಬಂದ್ರೆ ನಿಮ್ಗೆ ಹೇಳ್ಬೋದಲ್ಲ?
ನೀವು ಹೇಳ್ರಿ ಫಸ್ಟ್, ನೀವು ಎಲ್ಲಿಗೆ ಹೇಳ್ತೀರಿ ಅಲ್ಲಿಗೆ,
ಹಾ, ಬಹಳ ಒಳ್ಳೇದಾಯ್ತು, ಅದ್ಭುತವಾದ ಕೆಲಸ ಮಾಡ್ತಾ ಇದ್ರಿ.
ಬೆಕ್ಕದ ಅಲ್ಲಿಗೆ.
ನಡ್ರಿ ನಡ್ರಿ ನಡ್ರಿ. ಎಲ್ಲರಿಗೆ ನಮಸ್ತೆ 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 ನಮಸ್ತೆ.